ರೋಡ್ನಾಗ ಇಕ್ಕೊಂಡಿದ್ರಿ, ನಮ್ಮ ಪಾಡ್ಕ ಅಲ್ಲಿ ವ್ಯಾಪಾರ ಆಗಲ್ಲ ಅಂದ್ರೆ ಇಟ್ಕೊಂಡೋಗಿ ರೋಡ್ನಾಗ ನಮ್ಮ ಪಾಡ್ಕ ನಾವು ಇಕ್ಕೊಂಡಿದ್ರಿ. ಅವರು ರೋಡ್ನಾಗ ಏನು ಮಾತಾಡಲ್ಲ, ಇವರೇ ಎತ್ಬಿಟ್ಟು ಬಸ್ ಸ್ಟ್ಯಾಂಡ್ ಕಾರಣಕ್ಕೆ ನೀವು ಅವ್ರು ಯಾರೇ ಬರಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ಮ್ಯಾಕ ನೀವು ಬರಬಾರ್ದು ಅಂತ ಹೇಳಿದ್ಕ ನಾವು ಇಲ್ಲಿ ಬಂದು ಕೂತ್ಕೊಂಡ್ರಿ. ಇವಾಗೆಲ್ಲ ಆದ್ಮ್ಯಾಕ ತಿರ್ಗಾ ಹೋಗ್ರಿ ಅಲ್ಕೇನೆ ಇರೋರು ಹೋಗ್ತಾರೆ, ನಾವು ಇದ್ದವ್ರು ಎಲ್ಲಿಗೆ ಹೋಗ್ಬೇಕು?
ಈ ಬಡವರು ಕೂಗು ಕೇಳಿಸಿದ್ರೆ ಕೇಳಿಸಿದ್ರೆ ನೀವು ನಿಜವಾಗ್ಲೂ ಉತ್ತಮರಾಗಿದ್ದರೆ ಬಡವ್ರು ನ್ಯಾಯ ಕೊಡಿಸ್ಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ ವಿಷ ಕುಡ್ಕೊಂಡು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ವಿಷ ಕುಡ್ಕೊಂಡು ಇಲ್ಲೇ
ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ ಪುರಸಭೆ ಪುರಸಭೆ ಅವ್ರಿಗೆ. ಇದನ್ನ ಅರ್ಥೈಸ್ಕೊಂಡು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ಅತ್ತಿಬೆಲೆ ಪುರಸಭೆ ಕಚೇರಿ ಮುಂಭಾಗದಲ್ಲಿರುವ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡಿ ಬದುಕುತ್ತಿದ್ದು, ಈಗ ಏಕಾಏಕಿ ಅತ್ತಿಬೆಲೆ ಪುರಸಭೆ ಅಧಿಕಾರಿಗಳು ಬೀದಿ ವ್ಯಾಪಾರಿಗಳನ್ನು ಜಾಗ ಖಾಲಿ ಮಾಡಿ ಎಂದು ಹೇಳುತ್ತಿರುವುದು ಯಾವ ನ್ಯಾಯ ಸ್ವಾಮಿ? ಮೊದಲು ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಯಾಯವಾಗಿ ವ್ಯಾಪಾರ ಮಾಡಲು ಸುಸಜ್ಜಿತವಾದ ಜಾಗವನ್ನು ಕಲ್ಪಿಸಿ ನಂತರ ಜಾಗ ಖಾಲಿ ಮಾಡಿಸಿ ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಬೊಮ್ಮಸಂದ್ರ ರೇಣುಕರವರು ಆಗ್ರಹಿಸಿದರು. ಕಳೆದ ಎರಡು ವರ್ಷಗಳಿಂದ ಹಿಂದೆ ಬಸ್ ಸ್ಟಾಂಡ್ ಜಾಗದಲ್ಲಿಯೇ ಬೀದಿ ಬದಿ ವ್ಯಾಪಾರಿಗಳು ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡಿ ಎಂದು ಅತ್ತಿಬೆಲೆ ಪುರಸಭೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಿಳಿಸಿ, ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಪುರಸಭೆ ವತಿಯಿಂದ ಕಾರ್ಡ್ಗಳನ್ನು ಸಹ ವಿತರಣೆ ಮಾಡಿದ್ದಾರೆ. ಈಗ ಬಸ್ ನಿಲ್ದಾಣಕ್ಕೆ ಜಾಗ ಬೇಕು, ಇಲ್ಲಿಂದ ಜಾಗ ಖಾಲಿ ಮಾಡಿ ಎಂದು ಏಕಾಏಕಿ ಪುರಸಭೆ ಅಧಿಕಾರಿಗಳು ಹೇಳುತ್ತಿರುವುದು ಎಷ್ಟು ಸರಿ? ನಾವು ಬಸ್ ಸ್ಟಾಂಡ್ ನಿರ್ಮಾಣ ಮಾಡುವುದಕ್ಕೆ ತೊಂದರೆ ಕೊಡುವುದಿಲ್ಲ, ಆದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಮೊದಲು ವ್ಯಾಪಾರ ಮಾಡಲು ಸುಸಜ್ಜಿತವಾದ ಜಾಗವನ್ನು ಕಲ್ಪಿಸಿ ನಂತರ ಖಾಲಿ ಮಾಡಿಸುವ ಕಾರ್ಯಕ್ಕೆ ಮುಂದಾಗಬೇಕು. ಸಾಲ ಮಾಡಿ ಅಂಗಡಿಗಳನ್ನು ಇಟ್ಟುಕೊಂಡು ಜೀವನ ಮಾಡುತ್ತಿದ್ದಾರೆ. ಏಕಾಏಕಿ ಜಾಗ ಖಾಲಿ ಮಾಡಿ ಎಂದರೆ ಬೀದಿ ಬದಿ ವ್ಯಾಪಾರಿಗಳು ಎಲ್ಲಿಗೆ ಹೋಗಬೇಕು? ಚುನಾವಣೆಗಳ ಸಂದರ್ಭದಲ್ಲಿ ಬಡ ಜನರ ಅಭಿವೃದ್ಧಿಯೇ ನಮ್ಮ ಗುರಿ ಎಂದು ಹೇಳಿ ಮತ ಪಡೆದ ಜನಪ್ರತಿನಿಧಿಗಳು ಈಗ ಎಲ್ಲಿ ಹೋಗಿದ್ದೀರಾ? ಕೂಡಲೇ ಅತ್ತಿಬೆಲೆ ಪುರಸಭೆ ಅಧಿಕಾರಿಗಳು ಬೀದಿ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲು ಸುಸಜ್ಜಿತವಾದ ಜಾಗ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಬೃಹತ್ ಹೋರಾಟ ಮಾಡಲಾಗುವುದು ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಬೊಮ್ಮಸಂದ್ರ ರೇಣುಕರವರು ಮತ್ತು ಅತ್ತಿಬೆಲೆ ಅಂಬಿಕಾರವರು ಆಗ್ರಹಿಸಿದರು. ಇನ್ನು ಸ್ಥಳದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕನ್ನಡಾಂಬೆ ಮಂಜು, ರವಿ, ಜಗದೀಶ್, ಯೋಗೇಶ್, ಅಂಬರೀಶ್ ಮತ್ತು ಬೀದಿ ಬದಿ ವ್ಯಾಪಾರಿಗಳು ಹಾಜರಿದ್ದರು.
ಅಷ್ಟೊಂತ ಹೋಗಿದ್ರೆ ಎಲ್ಲ ಹತ್ತು ನಮ್ಗೆ ನ್ಯಾಯ ಪಾಯ ಏನೂ ಇಲ್ಲ. ಎಲ್ಲ ದೇಶದಾಗ ಮಾಡ್ಯಾವ್ರಿ. ಅಲ್ಲ, ಏನು ದೇಶ ಬರಲ್ಲ, ಬಡವ್ರು ಬಗ್ರು ಮಾಡಿ ಕೊಟ್ಟವ್ರೆ. ಇಲ್ಲಿ ಖರ್ಚು, ಅಲ್ಲಿ ಒಂದು ಖರ್ಚು. ರೋಡ್ನಾಗ ಕುಡ್ಸು ನಮ್ಮ ಪಾಟ್ ನಾವು ಬಿಟ್ಟಿರಿ ಆಗ ಹಿಂಗ್ ಮಾಡ್ಬೋದಾ? ಓಟ್ ಮಾತ್ರ ಬರ್ತಾರೆ ಕೈ ಎತ್ಕೊಂಡು, ಸ್ವಾಮಿ ಏ ಬುದ್ಧಿ ಅಕ್ಕಂದವ್ರೆ ಅಣ್ಣಂದವ್ರೆ ನನಗೆ ಓಟ್ ಕೊಡ್ರಿ ಅಂತ. ಇವಾಗೆಲ್ಲ ಓಟ್ ಕೊಡೋಣ ಹೋಗ್ಲಮ್ಮ, ಆಗಾಯ್ತು, ಎತ್ಕೊಂಡು ಹೋಗ್ರಿ ಹೋಗ್ರಿ ಅಲ್ಲ ಹೋಗ್ರಿ ಎತ್ಕೊಂಡು. ಏನು ಒಂದ್ ದಿವ್ಸಕ್ಕೈತೆ ಎತ್ಕೊಂಡು ತಗ ತಗ ತಗೊಂಡು ಓಡಾಕ ನಾವು. ನಮ್ಮಂತ ಕರ್ಕೊಂಡು ಹೋಗ್ತಾರೆ, ಪ್ಯಾಟಾಗ ದುಡಿತೀರಿ ತಿಂತೀರಿ. ಯಾಕಂದ್ರೆ ಹುಷ ಮಾಡ್ದಾಗ ಹುಷಕಾಯಿ ಉತ್ಕೊಂಡು ಗೋಣಿ ತುಂಬ್ಕೊಂಡು ಯಾರೆಲ್ಲ ಹೋಗ್ಲಿ ಬಿಡು, ಸಾಯನ ಸಾಯರಿ ಬದುಕನ ಬದುಕ್ರಿ. ಬದುಕಿನ ಕಾಲ ಮಾಡ್ರೆ ನೂರು ನೂರ ಐವತ್ತು ರೂಪಾಯಿ ಇಲ್ಲ ಇಲ್ಲ ಇದು ಇದು ಇಷ್ಟು ಆಮೇಲೆ ನಾವು ಬಂದಾಗ ಎತ್ಕೊಂಡು ಮೇಲೆ ಮ್ಯಾಕ್ ಬರ್ಬೇಕು. ಹೋಗಂದ್ರೆ ಹೋಗ್ಬೇಕು, ಬಂದ್ರೆ ಬರ್ಬೇಕು. ಹಾ, ಏನೋ ಗೆಲ್ಸ್ತಾರೆ, ಏನೋ ನಮ್ಮ ಬಡವ್ರು ಊಟ ಹಾಕ್ತಾರೆ ಅಂತ ನಾವು ಬೇಕೇ ಬೇಕು, ಹೋರಾಟ ಬೇಕು, ಬೇಕು, ಬೇಕು.
ಜೈ ಭೀಮ್ ಸರ್, ನನ್ನ ಹೆಸರು ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯ ಅಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ. ಸರ್, ಇಲ್ಲಿ ಸುಮಾರು ಒಂದು ನೂರ ಎಂಬತ್ತು ಅಂಗಡಿಗಳಿದ್ದಾವೆ. ಅತ್ತಿಬೆಲೆಯಲ್ಲಿ ನೂರ ಎಂಬತ್ತು ಅಂಗಡಿ ಇದೆ, ಆನೇಕಲ್ ತಾಲೂಕು ಅತ್ತಿಬೆಲೆ ನಮ್ಮ ಹೊಸೂರು ಬಾರ್ಡ್ರಲ್ಲಿ. ಇಲ್ಲೇನಾಗಿದೆ ಅಂತ ನೂರ ಎಂಬತ್ತು ಜನಕ್ಕೂ ಪುರಸಭೆಯಿಂದ ಕಾರ್ಡ್ಸು ಕೊಟ್ಟಿದ್ದಾರೆ. ನೂರ ಎಂಬತ್ತು ಅಂಗಡಿ ಇಟ್ಕೋಬೋದು ಅಂತ ಕಾರ್ಡ್ಗಳು ಕೊಟ್ಟಿದ್ದಾರೆ. ಆಮೇಲೆ ಒಂದು ನಲ್ವತ್ತೈವತ್ತು ಅಂಗಡಿಗೆ ಅಲ್ಲಿ ಚಿಕ್ಕದಾಗಿ ಒಂದು ನಾವು ಮನೆಗಳಲ್ಲಿ ಕೋಳಿ ಮುಚ್ಚುತ್ತೀವಿ ಜಾಗ ಅಷ್ಟು ಕೊಟ್ಟಿದ್ದಾರೆ ನಲವತ್ತು ಅಂಗಡಿಗೆ. ಜನ ಎಲ್ಲಿ ಹೋರಾಟ ಮಾಡ್ತಾರೆ, ಎಲ್ಲಿ ಓಡಾಡ್ತಾರೆ, ಓಡಾಟ ಹೆಂಗೆ ಮಾಡ್ತಾರೆ, ಯಾವ ಮೂಲೆಯಲ್ಲಿ ಕೊಟ್ಟಿದ್ದಾರೆ ಅಂತ ಈ ಜನಗಳಿಗೆ ಅವ್ರು ಬದುಕೊಂದು ಬದುಕೋದಕ್ಕೆ ಜೀವನ ಮಾಡೋದಕ್ಕೆ ಅವ್ರು ಯಾವುದೋ ಒಂದು ಚಿಕ್ಕದೊಂದು ಅಂಗಡಿ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಜ್ಜಿ ತಾತ ಎಲ್ಲರೂ ಅಂಗಡಿಗಳು ಹಾಕ್ಕೊಂಡಿದ್ದಾರೆ ಇಲ್ಲಿ. ಅವ್ರಿಗೆ ಮನೆ ಮಕ್ಕಳು, ನನ್ನ ಮನೆಗೆ ಏನಿಲ್ಲ ಐದೈದು ಫ್ಯಾಮ್ಲಿ ಇದೆ, ಆ ಫ್ಯಾಮ್ಲಿ ಇದರಿಂದನೇ ಜೀವನ ಮಾಡ್ತಿದ್ದಾರೆ. ನೂರ ಎಂಬತ್ತು ಅಡಿನೂ ಸಾರಿ ನೂರ ಎಂಬತ್ತು ಅಂಗಡಿಗಳೂ ಇವ್ರೇನು ಮಾಡಿದ್ದಾರೆ, ಕಾರ್ಡುಗಳು ಕೊಟ್ಟು ಫೈನಾನ್ಸ್ಗಳು ಕೊಟ್ಟಿದ್ದಾರೆ ಪುರಸಭೆಯಲ್ಲಿ. ಪುರಸಭೆಯಲ್ಲಿ ಕೊಟ್ಟು ಆದಮೇಲೆ ಇವಾಗ ನೀವು ಅಂಗಡಿಗಳು ಎತ್ತಿರಿ, ನಾನು ಅಲ್ಲಿ ಜಾಗ ಕೊಟ್ಟಿದ್ದೀನಿ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ? ಇದು ಬಸ್ ಸ್ಟಾಪ್, ಹಳೆ ಬಸ್, ನಾವು ಆವಾಗಿನ ಚಿಕ್ಕ ಮಕ್ಕಳಿಂದ ಇಲ್ಲಿ ನೋಡಿದ್ವಿ. ಇದು ಹಳೆ
ಬಸ್ ಸ್ಟ್ಯಾಂಡ್ ಎಲ್ಲ ಸಂತೆ ಬಿಡು ನೋಡ, ಮಾರ್ಗದಾಗ ಸಂತೆ ಸಂತೆ ನಾವು ಬಂದಿದ್ದೀರಿ ಮಕ್ಕಳಿಗೆ ಎತ್ಕೊಂಡು ಅದೇ ಸಂತೆ ನಮ್ಗೆ ಬಿಟ್ಕೊಡ್ರಿ.
ಅದು ನಮಗೆ ಬುದ್ಧಿ ನಮಗೆ ಬುದ್ಧಿ ಬಂದಾಗ ನೋಡಿದಾಗಿಂದ ಇದು ಅಂಗಡಿ ಇತ್ತು, ಸಾರಿ ಸಂತೆ ಇತ್ತು, ಸಂತೆ ಆ ಕಡೆ ಇತ್ತು, ಬಸ್ ಸ್ಟಾಪ್ ಇತ್ತು. ಹಾಗಾಗಿ ಮತ್ತೆ ಇವ್ರು ಏನು ಮಾಡಿದ್ರು, ರೋಡ್ಗಳಲ್ಲಿ ಇವರು ಅಂಗಡಿಗಳು ಹಾಕ್ಕೊಂಡಿದ್ರು. ಅವಾಗ ಅಂಗಡಿಗಳೆಲ್ಲ ಅಲ್ಲಿದ್ದರು. ಇದಾದ್ಮೇಲೆ ಏನಾಗಿದೆ, ಸೇಟುಗಳಿಗೆ ಅಂಗಡಿಗಳು ಕಟ್ಕೊಟ್ರು ಪುರಸಭೆಯವರು ಇಲ್ಲಿ. ಯಾಕಂದ್ರೆ ಅಲ್ಲಿ ಅವರು ಹೊರದೇಶದಿಂದ ಬಂದವ್ರಿಗೆ ಜಾಸ್ತಿ ಇಲ್ಲಿ, ನಮಗೆಲ್ಲ ಇಲ್ಲಿ ಜಾಗ. ಹೊರದೇಶದಿಂದ ಯಾರೋ ಸೇಟುಗಳು ಬಂದಿದ್ದಾರೆ, ಯಾರ್ಯಾರು ಅವ್ರಿಗೆ ಅಮೌಂಟ್ಗಳು ಯಾರ್ಯಾರು ಜಾಸ್ತಿ ಜಾಸ್ತಿ ಕೊಡ್ತಾರೆ ಅವ್ರಿಗೆ ಪುರಸಭೆಯವರು ಅವಕಾಶ ಮಾಡಿ ಕೊಡ್ತಾರೆ. ಹಾಗಾಗಿ ಆ ಅಂಗಡಿಗಳನ್ನ ಅವರು ಡೆಮೊಲೇಷನ್ ಮಾಡಿ ಇವ್ರಿಗೆ ಏನಿದೆಯೋ ಅವ್ರು ಕಟ್ಟಿಸ್ಕೊಡ್ಲಿ. ಮಳಿಗೆಗಳಲ್ಲಿ ನಲವತ್ತ ನಲವತ್ತಿದೆ ಅಷ್ಟೇ, ಇನ್ನು ನೂರ ಎಂಬತ್ತು ಜನಕ್ಕೆ ಏನಿರ್ಬೇಕು, ನೂರ ನಲ್ವತ್ತು ಅಂಗಡಿಗಳಾಗೋ ತನಕ ಬಸ್ ಸ್ಟಾಪ್ ಇಲ್ಲಿ ಖಾಲಿ ಮಾಡಲ್ಲ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ.
ನಾವು ಮಾಡಲ್ಲ, ಏನೇ ಮಾಡಲಿ ನಾವು ಮಾಡಲ್ಲ, ಇಲ್ಲ ಸಾಯಿಸ್ತಾರೆ ಸಾಯಿಸಲಿ ಅಷ್ಟೇ, ಮಾಡಲ್ಲ.
ಅವ್ರು ಎಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಹಾಗಾಗಿ
ಅಲ್ಲ, ಈಗ ಬಸ್ ಸ್ಟಾಂಡ್ ಡೆವಲಪ್ಮೆಂಟ್ ಮಾಡ್ಬೇಕು, ಆಗೋದು ಒಳ್ಳೇದಲ್ವಾ ಅಂತ.
ಸರ್ ಜನಗಳಿಗೆ ಅನುಕೂಲವಾಗಿರೋಂಥದ್ದು ಮಾಡಲಿ, ಅವ್ರು ಬೇಡ ಅಂತ ಹೇಳಲ್ಲ. ಅದು ಆಗೋ ತನಕ ಯಾವುದು ಇವ್ರಿಗೆ ಅಂಗಡಿಗಳು ಕಟ್ಟೋ ತನಕ ಬಸ್ ಸ್ಟಾಪ್ ಖಾಲಿ ಮಾಡಲ್ಲ. ಹಾಗಾಗಿ ಇದೇನಾದರೂ ಅವ್ರೇನು ಖಾಲಿ ಮಾಡಿಸ್ತೀನಿ.
ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರಿಗೂ ಅಂಗಡಿ ಕೊಡಬೇಕು ಅಂತ.
ಹೌದು, ಪ್ರತಿಯೊಬ್ಬರು ಅಂಗಡಿ ಕೊಡ್ಬೇಕು ಸರ್. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇವಾಗ ಅಲ್ಲಿ ನೋಡಿದ್ರೆ ನೀವು ಒಂದು ಮಗು, ಆ ಮಗು ಎಲ್ಲಿ ಹೋಗುತ್ತೆ? ಆಮೇಲೆ ಸ್ಕೂಲ್ ಫೀಸ್ಗಳಿಂದ ಹಿಡಿದು ಅವ್ರು ಪ್ರತಿಯೊಂದು ಈ ದುಡ್ದಿನೇ ಅವ್ರು ಕಟ್ಟಬೇಕು. ಅವ್ರೇನು ಅವ್ರ ಮನೆ ಬಗ್ಲಿಗೆ ಹೋಗ್ತಾ ಇಲ್ಲ ಸರ್. ಅವರು ಅವ್ರು ಕಷ್ಟಪಟ್ಟು ದುಡಿಯೋ ಜಾಗ ಕೇಳ್ತಾ ಇದ್ದಾರೆ, ಆ ಜಾಗನೂ ಕೊಡಲ್ಲ ಅಂದರೆ ಇಡೀ ನಮ್ಮ ಹೊರದೇಶದಿಂದ ಬಂದವ್ರಿಗೆ ಎಷ್ಟೆಲ್ಲ ಜಾಗಗಳು ಕೊಟ್ಟಿದ್ದಾರೆ, ಎಷ್ಟೆಲ್ಲ ಎಷ್ಟು ಇಂಪ್ರೂವ್ಗಳಾಗ್ತಾ ಇದ್ದಾರೆ. ಆ ಸೇಟ್ ಅಂಗಡಿಗಳು ಕೊಟ್ಟಿರೋಲ್ಲ ಖಾಲಿ ಮಾಡಿ ಡೊಮಿನೇಷನ್ ಮಾಡ್ರಿ. ನಿಮ್ಗೇನು ಅಷ್ಟು ಪವರ್ ಇದೆ ಪುರಸಭೆಯವರೇ, ಅಷ್ಟು ಪವರ್ ಏನಾದರೂ ನಿಮ್ಗಿತ್ತು ಅಂತ ಹೇಳಿದ್ರೆ ಡೊಮಿನೇಷನ್ ಮಾಡಿ ಇಲ್ಲಿರೋ ಜನಗಳಿಗೆ ಬದುಕೋದಕ್ಕೆ ದಾರಿ ಮಾಡಿಕೊಟ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇರೆ ಥರನೇ ತಿರುವು ತಿರ್ಕೊಳ್ಳುತ್ತೆ. ಹುಷಾರಾಗಿರ್ಬೇಕು ಹೇಳ್ತಾರೆ. ಆಮೇಲೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಇಲ್ಲಿ ಬಂದು ನೋಡಿ ವಿಚಾರಣೆ ಮಾಡಿ. ಯಾಕಂದ್ರೆ ನೀವು ಚಂದಾಪುರದಲ್ಲಿ ಎಲ್ಲ ಮಾಡಿದ್ದಾರೆ ಸರ್, ನಮ್ಮ ಎಮ್ ಎಲ್ ಎ ಅವರು ನಮ್ಮ ಶಾಸಕರು ಅಲ್ಲಿ ಆ ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದೇ ಥರನೇ ಇಲ್ಲಿ ಜನಗಳು ನೀವು ಗುರುತಿಸಿ ಯಾರ್ಯಾರಿಗೆ I D card ಇದೆ ಅವ್ರಿಗೆ ನೀವು ಜಾಗ ಕೊಡಿ. I D ಇಲ್ದವ್ರು ಬೇಡ, ಏನೂ ಮಾಡೋಕ್ಕಾಗಲ್ಲ. ಇರೋಂಥ ಜಾಗದಲ್ಲಿ ಅದು ಮಾಡಿಕೊಡ್ಲಿಲ್ಲ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಏನಿದೆ ಉಗ್ರವಾದ ಹೋರಾಟ ಮಾಡ್ತೀವಿ, ಅರೋರಾತ್ರಿ ಧರಣಿ ಕುತ್ಕೋತೀವಿ ಪುರಸಭೆ ಮುಂದೆಗಡೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಂದ್ರೆ ಪರಿ ಪರ್ಯಾಯವಾಗಿ ಇವರಿಗೆಲ್ಲ ಅಂಗಡಿಗಳು ಕೊಟ್ಟು ಆಮೇಲೆ ಇಲ್ಲಿ ಖಾಲಿ ಮಾಡಿಸ್ಬೇಕು.
ಅಂಗಡಿ ಹೌದು ಹೌದು ಸರ್, ಅಂತ ತನಕ ಖಾಲಿ ಮಾಡ್ಸಲ್ಲ ಸರ್, ನಾವೇ ಅವ್ರ ಜೊತೆ ಇರ್ತೀವಿ ಯಾವಾಗಲೂ ಸದಾ ಕಾಲ ಇಪ್ಪತ್ನಾಲ್ಕು ಗಂಟೆನೂ ನಾವು ಡಿ ಎಸ್ ಎಸ್ ಏನಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದವರು ನಾವು ಅವ್ರ ಜೊತೆ ವ್ಯಾಪಾರಿಗಳ ಜೊತೆ ಇದ್ದೇ ಇರ್ತೀವಿ ಅಂತ ಈ ಮುಖಾಂತರ ಹೇಳ್ತೇವೆ ಸರ್.
ಅಲ್ಲ ಅಲ್ಲ, ಈಗಾಗಲೇ ಅಲ್ಲಿ ಅಂಗಡಿಗಳು ಕೊಟ್ಟಿದ್ರಲ್ಲ ಕೆಲವ್ರಿಗೆ, ಅಲ್ಲೂ ಸಹ
ಅಂಗಡಿಗಳು ಬಂದು ನಲ್ವತ್ತು ಎಂಬತ್ತು ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಅದು ಜಾಗ ಹೇಳಿದ್ನಲ್ಲ, ನಮ್ಮ ಮನೇಲಿ ಕೋಳಿ ಮುಚ್ಚೋ ಕೂಡ ಆ ಜಾಗ ಸಾಕಾಗಲ್ಲ, ಅಷ್ಟಿದೆ ಜಾಗ ಸರ್.
ಅಂದ್ರೆ ಅಲ್ಲಿ ಬೇಡ ಅಂತ ನಿಮ್ದು
ಅಲ್ಲಿ ಬೇ ಅಲ್ಲಿ ಬೇಡ ಅಂತ ಹೇಳಿದ್ರೆ ನಲ್ವತ್ತು ಜನ ಅಲ್ಲಿ ಹೋಗ್ಬಿಡ್ರಿ, ಮಿಕ್ಕಿದವರೆಲ್ಲ ಎಲ್ಲಿ ಹೋಗ್ತಾರೆ? ಹಾಗೆ ಒಟ್ಟಿಗೆ ಟೋಟಲ್ ಆಗಿ ಅವ್ರಿಗೆ ಎಲ್ಲಿ ಕೊಡಬೇಕು ಅಲ್ಲಿ.
ಎಲ್ರಿಗೂ ಒಂದೇ ಸಲ
ಹೌದೇ ಒಂದೇ ಸರ್, ಇಲ್ಲೇನು ಅಂಗಡಿಗಳು, ಇಲ್ಲೇನು ಸೇಟುಗಳ ಅಂಗಡಿ ಇದೆ, ಇದೆಲ್ಲ ಗೌರ್ಮೆಂಟ್ ಪುರಸಭೆಗೆ ಸೇರೋಂಥ ಜಾಗ ಸರ್.
ಜಾಗ ಇದೆ.
ಇವೆಲ್ಲ ಇವೆಲ್ಲ ಡೊಮಿನೇಷನ್ ಮಾಡಿ ಚಿಕ್ಕ ಚಿಕ್ಕದಾಗಿ ಒಂದು ಐದಕ್ಕೆ ಐದು ಅಡಿ ಹಾಕಿ ಅವ್ರಿಗೆ ವಸತಿ ಮಾಡಿ ಕೂತ್ಕೊಂಡು ಮಳೆ ಬಂದರೆ ನೆನೆಯೋದು ನೆನೆದೇ ಇರೋ ಥರ. ಆಮೇಲೆ ಐಟಮ್ ಹಾಕಿ ಐಟಮ್ ಹಾಕಿ ಟಾರ್ಪಲ್ ಕಟ್ಟಿದ್ದಾರೆ ಸರ್. ಮಳೆ ಬರೋಷ್ಟೊತ್ತಿಗೆ ಎಲ್ಲ ಹೋಗ್ಬಿಡುತ್ತೆ ಸರ್. ಅವ್ರ ಎತ್ತಿ ನೆಂದೋಗುತ್ತೆ, ಅವ್ರು ಹಾಕಿರೋ ಬಂಡವಾಳನೂ ಸಿಗಲ್ಲ, ಅದರಲ್ಲೂ ಅವ್ರು ಜೀವನ ಮಾಡ್ತಾ ಇದ್ರಂತೆ. ಈ ಸರ್ಕಾರ ಅರ್ಥಕೋಬೇಕು ಸರ್. ನಿಜವಾಗ್ಲೂ ಹೇಳ್ತೀನಿ, ಈ ಸರ್ಕಾರಕ್ಕೆ ನಿಜವಾಗ್ಲೂ ನೀವು ನಾವು ಓಟ್ ಹಾಕಿ ನಾವು ತಪ್ಪು ಮಾಡಿದ್ವಿ, ನಿಜ ಓಟ್ ಹಾಕಿ ತಪ್ಪು ಮಾಡಿದ್ವಿ. ಇವಾಗಲಾರ್ದು ಅರ್ಥ ಅರ್ಥಿಸ್ಕೊಳ್ಳಿ ಎಲ್ಲ, ಯಾರೇ ಬಂದು ಓಟ್ ಮಾಡಬೇಡಿ, ನಮ್ಮ ದುಡಿಮೆ ನಮ್ಗಿದ್ದೇ ಇರುತ್ತೆ.
ಇನ್ನು ಹಾಕ್ತೀರಿ ಒತ್ತೀರಿ, ಇನ್ನು ಫುಲ್ಗ ಒತ್ಕೊಂಡು ಹೋಗ್ತಾರೆ ಅವರು.
ಇಲ್ಲ ನಮ್ಮ ದುಡಿಮೆ ನಾವು ಯಾವಾಗಲೂ ಕಷ್ಟಪಟ್ಟು ದುಡಿತೀವಿ, ಆ ಕಷ್ಟಪಟ್ಟು ನಾವು ಪರಿಹಾರ ನಾವು ದುಡ್ಕೋತೀವಿ ಸರ್.
ಹ್ಞೂ ಗೆಲ್ಸಿ ಗೆಲ್ಸಿ ಬಿಡ್ತೀರಿ.
ಓಟ್ ಹಾಕಿ ತಪ್ಪಿಗೆ ನಮಗೆ ನೋಡಿ ಈಗ ಬೀದಿಯಲ್ಲಿ ನಿಂತಿದ್ದಾರೆ, ಮಳೆ ಬಂದರೆ ತರಕಾರಿಗಳು ಎತ್ತಕ್ಕಾಗಲ್ಲ, ಕಾಳುಗಳೆಲ್ಲ ನೆಂದೋಗುತ್ತೆ.
ಅವರು ಅವ್ರ ಹೊಟ್ಟೆ ಪಾಡ್ಕೊಡ್ಕೊಳಕ ನಮ್ಮ ಹೊಟ್ಟೆ ವನವಾಸರ. ಹ್ಞೂ
ಜೀವನದಲ್ಲಿ ಅವರು ಈ ಜಿಗುಪ್ಸೆ ಸರ್, ಎಷ್ಟು ಇಡೋದಕ್ಕೆ ಎಷ್ಟು ಕಷ್ಟಪಡ್ತಾರೆ, ಮಳೆ ಬಂದಾಗ ಎತ್ತೋಕೆ ಅಷ್ಟೇ ಕಷ್ಟ ಇದೆ. ಅಂಥ ಕಷ್ಟ ಟೈಮಲ್ಲಿ ಅವರು ಅವ್ರು ಏನು ಬದುಕಬೇಕು ಅಂತ ಇರೋದಕ್ಕೆ ಅವ್ರಿಗೊಂದು ನೆಲೆ ಮಾಡಿಕೊಡ್ಬೇಕಂತ ನಮ್ಮ ತಾಲೂಕು ನಮ್ಮ ಶಾಸಕರು ಎಮ್ ಎಲ್ ಎ ಅವ್ರಿಗೆ ಹೇಳ್ತಾರೆ. ನಮ್ಮ ಜನಪ್ರಿಯ ನಾಯಕರವರು ನಮಗೆಲ್ಲ ತುಂಬಾ ಸಹಾಯ ಮಾಡಿರೋಂಥ ನಾಯಕರಿಗೆ ಅವರು ಹೆಲ್ಪ್ ಮಾಡ್ತಾರೆ ನಾವು ಅಂದ್ಕೊಂಡಿದ್ವಿ. ಮುಂದಿನ ದಿನ ಮಾಡಲಿಲ್ಲ ಅಂದರೆ ಪುರಸಭೆ ನಾವು ಮುಚ್ಚಿಸಬೇಕಾಗುತ್ತೆ. ಈ ಬಡವರು ಕೂಗು ಕೇಳಿಸಿದ್ರೆ ಕೇಳಿಸಿದ್ರೆ ನೀವು ನಿಜವಾಗ್ಲೂ ಉತ್ತಮರಾಗಿದ್ದರೆ ಅವ್ರು ಬಡವ್ರು ನ್ಯಾಯ ಕೊಡಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ ವಿಷ ಕುಡ್ಕೊಂಡು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಇಸ ಕುಡ್ಕೊಂಡು ಇಲ್ಲೇ ಇಲ್ಲೇ
ಎಚ್ಚರಿಕೆ ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ ಪುರಸಭೆಗೆ, ಪುರಸಭೆ ಅವ್ರಿಗೆ.
ಗೌರ್ಮೆಂಟ್ ಏನು ನೋಡ್ತೀವಿ.
ಆಯ್ತಜ್ಜಿ, ತಾಳ್ಮೆ.
ಪುರಸಭೆ ಅವ್ರಿಗೆ ಎಚ್ಚರಿಕೆ ಮಾತುಗಳು ಕೊಡ್ತಾ ಇದ್ದೀವಿ. ಇದನ್ನು ಅರ್ಥೈಸ್ಕೊಂಡು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆ ಇರಲಿ.
ಅಂಬಿಕಾ ಅತ್ತಿಬೆಲೆ ಅಂತ ಸರ್. ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಫಸ್ಟು ಇದು ಒಂದು ಸಂತೆ ಆಗಿತ್ತು. ಸಂತೆಯಿಂದ ಮತ್ತೆ ಮಾ ಇದು ಬಸ್ ಸ್ಟಾಪ್ ಆಯಿತು. ಓಕೆ, ಸ ಜನಕ್ಕೆ ಅನುಕೂಲ ಆಗೋದು ಮಾಡಲಿ ಸರ್, ನಾವು ಸಹಾಯ ಮಾಡೋಣ. ಆದರೆ ಇವ್ರು ಏನು ಮಾಡಿದ್ದಾರೆ ಗೊತ್ತಾ? ಇಲ್ಲಿ ಏನು ಮತ್ತೆ ಬಸ್ ಸ್ಟಾಪ್ ಇದು ಏನೋ ಮಾರ್ಕೆಟ್ ಎತ್ತಿಸ್ಬಿಟ್ಟು ಮತ್ತೆ ಬಸ್ ಸ್ಟಾಪ್ ಮಾಡಿದ್ರು. ಬಸ್ ಸ್ಟಾಪ್ ಆದಮೇಲೆ ಮತ್ತೆ ಏನೋ ಲಿಟಿಗೇಷನ್ ಐತೆ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡೇ ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಅಲ್ಲಿ ಎಲ್ಲೋ ಅವ್ರ ಹತ್ರ ಅವರು ವ್ಯಾಪಾರ ಮಾಡ್ಕೊಂಡು ಏನೋ ಅವ್ರ ದುಡಿಮೆ ಅವ್ರು ಮಾಡ್ಕೊತಾ ಇದ್ರು ತಾನೇ. ಅಂದ್ ಅಂಥವ್ರು ಮತ್ತೆ ತಗೊಬಂದು ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಏನಕ್ಕೆ ಎತ್ಕೊಬಂದು ಬಸ್ ಸ್ಟ್ಯಾಂಡಲ್ಲಿ ಹಾಕಬೇಕು? ಏನಕ್ಕೆ ಸರ್ ಹಾಕಬೇಕು? ಇವಾಗ ಹಾಕಿದ್ಮೇಲೆ ಇವಾಗ ಒಂದು ನಾನಾ ಹಿಂಸೆ ಸರ್. ಒಂದು ವರ್ಷ ಕಷ್ಟಪಟ್ಟರು ಇದು ಇಂಪ್ರೂವ್ ಆಗೋಕೆ. ಏನು ಸ ಇದು ಮಾಡಿಕೊಟ್ಟಿದ್ದಾರೆ? ಅವರೇ ಕಷ್ಟಪಡ್ತಿದ್ದಾರೆ, ಅವರೇ ಟಾರ್ಪಲ್ ಏನು ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಸರ್ ಅವ್ರಿಗೆ? ಎತ್ತು ಅಂದಾಗ ಎತ್ತೋಕೆ, ಹೋಗೋ ಅಂದಾಗ ಹೋಗೋಕೆ ಏನು ಅನ್ಕೊಂಡಿದ್ದಾರೆ ಸರ್ ಇವರು? ಹಾಂ, ಆಮೇಲೆ ಸರ್ ಏನಾಯಿತು, ಇದೆಲ್ಲ ಮುಗೀತಾ? ಮತ್ತೆ ಇವಾಗ ಅವ್ರ ಲಿಟಿಗೇಷನ್ ಎಲ್ಲ ಕ್ಲಿಯರ್ ಆಯಿತು. ಇವಾಗ ಇವ್ರನ್ನ ಎತ್ರಿ ಎತ್ರಿ, ಇಲ್ಲಾಂದ್ರೆ ಟೈರ್ ಟಾರ್ಪಲ್ ಕಿತ್ತಾಕೋದು, ಈ ಮೂಟೆಗಳೆಲ್ಲ ಎತ್ತಿ ಕೆಳಗಡೆ ಬಿದ್ದೋದು, ಈ ಥರ ಬ್ಲ್ಯಾಕ್ ಮೇನ್ಗಳು
ಎತ್ರಿ ಟಾರ್ಪಲ್ಗಳು ಕೊಯ್ರಿ. ಹಾಂ,
ತಗೋದು ಕೊಡ್ರಿ, ಬಿಸಾಕ್ರಿ.
ಮಾಡೋದು, ಪೊಲೀಸ್ಗಳನ್ನ ಕರ್ಕೊಬಂದು ಅವ್ರ ಹತ್ರ ಬ್ಲ್ಯಾಕ್ ಮೇನ್ ಮಾಡಿಸ್ತಿದ್ರೆ ಎಲ್ಲಿ ಹೋಗ್ಬೇಕು ಸರ್ ಬಡವರು?
ಅವ್ರ ಬಂಡವಾಳ ಹೋದ್ರೆ ಹೋಗ್ಲಿ ಬಿಡು, ನಾವು ಬಂಡವಾಳ ಹಾಕ್ದವ್ರು.
ಎಲ್ಲಿ ಹೋಗ್ಬೇಕು?
ಅವ್ನ ದೇಶಕ್ಕೆ ನಾವು ಕೊಂಡ್ಕೊಂಡಾಗ ಎಲ್ಲ ಒಂದು ಮೂಲೆ ತಳ್ಳಿ ಹೋಯ್ತೈತೆ ಅವ್ನ.
ಆಯಿತು, ಇವಾಗ ನೀವು ಹೇಳಿದ್ರಲ್ಲ ನಾ ಇದು ಬಸ್ ಸ್ಟ್ಯಾಂಡ್ ನಮಗೆ ಸೌಕರ್ಯ ಅಲ್ಲ ಅಂತ. ಆಯಿತು ಸರ್, ನೀವು ಸೌಕರ್ಯ ಮಾಡ್ಕೊಳ್ಳಿ, ಆಯಿತು. ಇನ್ನು ಬಸ್ ಸ್ಟ್ಯಾಂಡ್ ನಮಗೆ ಬೇಡ. ಇದೇನಾಯ್ತಾ ಮಾರ್ಕೆಟು ಈ ಕಡೆಯಿಂದ ಏನೂ ಕಾಣಲ್ಲ. ಇದು ಫುಲ್ಲು ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋದು. ಇದೆಲ್ಲ ಫುಲ್ಲು ಡಾಮಿನೇಷನ್ ಮಾಡಿಕೊಟ್ಟು ಅದು ಮಾರ್ಕೆಟ್ ಮಾಡಿಕೊಡ್ಲಿ, ಅವ್ರಿಗೇನೋ ನೆರಳಾಗಿ ಏನೋ ಒಂದು ಮಾಡಿಕೊಡ್ಲಿ, ಸಹ ಸಹಕಾರ ಮಾಡಿಕೊಡ್ಲಿ ಅದನ್ನ ಕೇಳ್ಕೊಳ್ತಾ.
ಲೈಟ್ ಇಲ್ಲ, ಅಲ್ಲಿ ಡೆಕೋರೇಷನ್ ಇಲ್ಲ, ಏನಿಲ್ಲ, ನಾವು ಹೋಗೋಕ್ಕಾಗಲ್ಲ ಅಂದರೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತ ನಾವು ಅಗ್ರಿಮೆಂಟ್ ಹಾಕ್ಕೊಟ್ಟಿದ್ದೀರಾ, ನಾವು ಮಾಡಿಕೊಡಲ್ಲ.
ಯಾರು ಹೇಳಿದಾಗ?
ಹಾಂ, ಪಂಚಾಯತ್ ಅವರು, ಹ್ಞೂ, ಪುರಸಭೆಯವರು, ಹ್ಞೂ, ಹಂಗಂತ ಹೇಳ್ತವ್ರೆ ಅವರು.
ಹಾಂ, ಪುಟ್ಸಾಬ್ಯಾರು. ಹಾಂ, ಗೌರ್ಮೆಂಟ್ ಕೇಳ್ರಿ.
ನಾವೇನು ನಾವೇ ನಾವು ಮಾಡಿಕೊಡಲ್ಲ, ನೀವು ಹೆಂಗೆ ಹೋಗ್ತೀರ ಹಂಗೆ ಹೋಗ್ರಿ.
ಇರಮ್ಮ ಇರಮ್ಮ, ನಿಮ್
ಎತ್ತಂದ್ರೆ ಎತ್ತಬೇಕು. ಏ ನಾಳೆ ಬಿಡ್ರೆ ಯಾರು ನಾನು ಒಂದು ಐದಾಳು ನಾ ಇಲ್ಲೆಲ್ಲ ಕಿತ್ತಾಕ್ಲಿ.
ರೋಡ್ನಾಗ ಇಕ್ಕೊಂಡಿದ್ರಿ, ನಮ್ಮ ಪಾಡ್ಕ ಅಲ್ಲಿ ವ್ಯಾಪಾರ ಆಗಲ್ಲ ಅಂದ್ರೆ ಇಟ್ಕೊಂಡೋಗಿ ರೋಡ್ನಾಗ ನಮ್ಮ ಪಾಡ್ಕ ನಾವು ಇಕ್ಕೊಂಡಿದ್ರಿ. ಅವರು ರೋಡ್ನಾಗ ಏನು ಮಾತಾಡಲ್ಲ, ಇವರೇ ಎತ್ಬಿಟ್ಟು ಬಸ್ ಸ್ಟ್ಯಾಂಡ್ ಕಾರಣಕ್ಕ ನೀವು ಅವ್ರು ಯಾರೇ ಬರಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ಮ್ಯಾಕ ನೀವು ಬರಬಾರ್ದು ಅಂತ ಹೇಳಿದ್ಕ ನಾವು ಇಲ್ಲಿ ಬಂದು ಕೂತ್ಕೊಂಡ್ರಿ. ಇವಾಗೆಲ್ಲ ಆದ್ಮ್ಯಾಕ ತಿರ್ಗಾ ಹೋಗ್ರಿ ಅಲ್ಕೇನೆ. ಇರೋರು ಹೋಗ್ತಾರೆ, ನಾವು ಇಲ್ದವ್ರು ಎಲ್ಕ್ ಹೋಗ್ಬೇಕು?
ಯಾರು ಹೇಳಿದ್ ಬಸ್ ಸ್ಟ್ಯಾಂಡ್ಗೆ ಬರ್ರಿ ಅಂತ ಅವಾಗ?
ಯಾರು ಅವರೇ ಪಂಚಾಯತ್ ಆಫೀಸರೇ ಎತ್ಸಿದ್ದು, ಪೊಲೀಸರ್ನ ಬಿಟ್ಟು ಅವರೇ ಎತ್ಸಿದ್ದು,
ಪುರಸಭೆಯವರೇ ಸರ್, ಪುರಸಭೆಯವರು ಬಂದು ಇಲ್ಲಿ ಕುಡ್ಸಿದ್
ಅವರೇ ಕೊಡ್ಸಿದ್ದು, ಅಳತೆ ಮಾಡಿ ಜನಗಳು
ಕುಡ್ಸಿದ್ದು. ಯಾ ನಾವು
ಬೇರೆ ಯಾರು ಕುಡ್ಸಿಲ್ಲ.
ಕೊಡ್ಸಿದ್ದು ಅವರೇ.
ನಾವು ಬಂದು ಕುಂತ್ಕೊಂತೀರಿ.
ಫಸ್ಟ್ ಇದು ಬಸ್ ಸ್ಟಾಪ್ ಲಿಟಿಗೇಷನ್ ಇಲ್ಲಿ.
ಯಾವ ಕಾರಣಕ್ಕೂ ನಮ್ಗೆ ಎತ್ಸ್ಬಾರ್ದು ಅನ್ನೋದನ್ನು ಎತ್ಸಲ್ಲ ಮತ್ತು ಮಾತು ಕೊಟ್ಟವ್ರು. ಇವತ್ತು ಅದೇ ಮಾತು ನಮ್ಗೆ ನಡ್ಸ್ಕೊಡ್ಬೇಕು. ಅವನು ನಮ್ಗೆ ಎತ್ತದವ್ರನ್ನು ನಾವು ಮಾಡಿಸ್ಕೊಡ್ಬೇಕು. ಇಲ್ದಿರ ನಾವು ಇಲ್ಲೇ ಏನೋ ಮದ್ವೆಗಿದ್ಗಳು ತಗೊಂಡು ಬಂದು ನಮ್ಮ ಮಕ್ಳು ಕೊಟ್ಬಿಟ್ಟು ಸತ್ತೋಗ್ತೀವಿ. ಅವ್ ನಾವು ನೆಮ್ಮದಿಯಾಗಿರ್ಲಿ.
ನೀವು ಅಲ್ಲಿಗೆ ಹೋಗಲ್ಲ ಇವಾಗ ನೀವು?
ಯಾರು ಆ ಮೂಲ್ಯಾಗ ಹೋಗಿ ಏನು ಮಾಡೋಣ?
ಏನ್ ಸೈಕರ್ ಐತೆ ಅಲ್ಲಿ ಹೋಗಕ್ಕೆ?
ಏನೈತೆ ಅಲ್ಲಿ? ಯಾವ ಯಾರನ್ನ ಒಂದು ಸೈಕಲ್ ಒಂದು ಗಾಡಿ ಎತ್ಕೊಂಡು ಬಂದು ಅಲ್ಲಿ ನಿಂತ್ಕೊಂಡು ತರಕಾರಿ ಮಾಡೋ
ಸಾಲಗಳು ಮಾಡ್ಕೊಂಡೋಗಿ
ಐಟಮ್ ಬರಕ್ ಜಾಗ ಇಲ್ಲ ಸರ್.
ಇದೈತೆ, ಇಲ್ಲೇ ಇಕ್ಕೊಟ್ಕಲಾಗ ಇನ್ನು ಅಲ್ಲೆಷ್ಟು ಮಾತ್ರ ಮಾಡ್ತಾರೆ ಹೇಳು.
ಒಂದು ಗಾಡಿ ಐಟಮ್ ಎತ್ಕೊಂಡ್ ಬರಕ್ ಜಾಗ ಇಲ್ಲ. ಇವ್ರ ವಯಸ್ಸೈತ ಸರ್ ಹೊತ್ಕೊಂಡ್ ಬರಕ ತರಕಾರಿಗಳು.
ಹಾ ಹೇಳು, ಎಷ್ಟು ವಯಸ್ಸು ನಾನು ನನ್ಕ ಇಂಥ ಒಳ್ಳೆ ಎತ್ತು ಅಂದ್ರೆ ಇರೋ ಸಾಮಾನೆಲ್ಲ ಹೆಂಗ್ ನಾನು ಸಾಗ್ಸೋದು
ಸರ್ ಇಲ್ಲಿ ಟೆಂಪೋ ಹೋಗುತ್ತಾ ಸರ್? ಹೋಗ್ಲಿ ಇಲ್ಲಿ ಟೆಂಪೋ ಹೋಗುತ್ತಾ ಏನಾದ್ರು? ಹೊತ್ಕೊಂಡ್ ಬರು ಅರವತ್
ಹಾ,
ಹೇಳು.
ಕೆಜಿ ಮೂಟೆ ಎತ್ಕೊಂಡ್ ಬರಕ್ ಆತೈತೆ ನಮ್ ಕೈಯಾಗ?
ಮೋಟ್ ಮಾತ್ರ ಕೇಳಕ್ ಮಾತ್ರ ನಗ್ ನಗ್ತಾ ಬಂದು ತಕೊಂಡೋದ್ರಿ.
ಸ್ವಂತ
ಅದೇ
ಇಲ್ಲಿ ಎಟ್ಟು ಮೇಲೆ ಆಗ ಓ ದೇಶ ದೇಶನ ಹೆಂಗ್ ಮಾಡಿಕೊಟ್ಟವ್ರೆ, ಇಲ್ಲಿ ಏನ್ ಮಾಡ್ಕೊಟ್ಟಿದ್ದೀರಿ ನೀವು?
ನಮ್ ಕಷ್ಟಗಳು ಎಷ್ಟೈತೆ ಅವ್ರಿಗೆ ಅರ್ಥ ಆಗಲ್ಲ ಲೋಕ ನನ್ ಮಕ್ಕಳ್ಕ.
ಯಾಕೆ ಕೇಳಬೇಡ್ದ? ನಮ್ಮನಕ ನೀವು, ನಮ್ಮನಕ ನಾವು, ನಾವಿಲ್ದ್ರೆ ನೀ ಎಲ್ಲಿ ಮುಂದೆ ಬಂದ್ಬಿಟ್ಟೆ
ನಾವು ಎಷ್ಟೈತೆ ದುಡಿಯೋದು ನಾವು,
ಮಕ್ಕಳು ಅವ್ರ ಸುಖವಾಗಿರ್ಬಾರ್ದಾ?
ಹೇಳು, ಅದನ್ನ ಹೇಳು ನಮ್ಕ.
ಅದೇ ನಾವು ದುಡಿಬೇಕಲ್ಲ.
ಇವಾಗ ನಾವು ನೀನು ನಾನು ನೀವು ವಕೀಲ್ ತಾನೇ ನೀವು ಮುಂದೆ ಬಂದಿದ್ದು, ಇವಾಗ ನಮ್ಕ ಹಂಗೆ ಮಾಡ್ಕೊಡು,
ಮುಂದೆ ಯಾರು ನಾವ್ ಯಾರು ಹೋಗಲ್ಲ. ನಾವು ಕಷ್ಟಪಟ್ಟು ತಿನ್ನೋಕೆ
ಅವ್ರೇನ್ ಸಂಬಳದ
ನಮ್ಕ ಹಂಗೆ ಮಾಡ್ಕೊಡು.
ಅದ್ರ ಮೇಲೆ ಲೋನ್ಗಳು ಕೊಟ್ಟವ್ರು, ಮಕ್ಕಳು ಫೀಸ್ ಕಟ್ಬೇಕು, ನೋಡ್ಬೇಕು.
ಯಾವ ಯಾವಾಗನ ಕೇಳಲಿ, ಯಾವಾಗನ ಕೇಳಲಿ, ಎಲ್ಲೈತೆ ತೋರ್ಸು.
ನಾವ್ ಹೇಳ್ತಿರೋದ್ ಇಲ್ಲೇ ಇಲ್ಲೇ ಈ ಊರಾಗ ನಾವ್ ಹುಟ್ಟಿಲ್ಲ, ಈ ಊರಾಗ ನಮ್ಗೆ ಅಧಿಕಾರ ಇಲ್ಲ.
ಗೌರ್ಮೆಂಟ್ ಜಾಗ ಎಲ್ಲಿ ನಾವು ತೋರ್ಸ್ಬೇಕಾ? ಅಲ್ಲ ನಾವು ತೋರ್ಸ್ಬೇಕಾ ಗೌರ್ಮೆಂಟ್ ಜಾಗ? ನಾವು ತೋರ್ಸ್ಕೊಡ್ಬೇಕಾ? ಯಾವಾಗ ನಾವು ಕೇಳಲಿ, ಗೌರ್ಮೆಂಟ್ ಜಾಗ ಎಲ್ಲಿ ಐತೆ ತೋರ್ಸು ತೋರ್ಸು ಅಂತಾರೆ.
ಈ ಊರ ಬ್ಯಾಡ ಅಂತ ಕೇಳ್ತಾರೆ. ಈ ಊರಾಗಿರೋ ತಾನೇ ಓಟ್ ಕೇಳಲ್ಲ.
ಹಾ ಇದ್ರೆ ತೋರ್ಸ್ರಮ್ಮ, ಕೊಡ್ತೀವಿ. ಎಲ್ಲಿ ಐತೆ ಇಲ್ಲಿ? ನಿಮ್ಗೆ ಮಾತ್ರ ಕಿತ್ಕೊಂಡ್ ತಿನ್ನಕ್ ಮಾತ್ರ ಎಲ್ಲ ಜಾಗ ಐತೆ, ನಮ್ಗೆ ಕೊಡಕ್ ಜಾಗ ಇಲ್ಲ ಅವ್ರಕ. ನಾವ್ ತೋರ್ಸ್ಬೇಕಾ ಜಾಗ? ನಾವ್ ನೋಡಿದ್ದೀರಿ?
ಆನಂದಣ್ಣ.
ಹಾ.
ನಮ್ಮ ಒಂದು ದೇಶದಲ್ಲಿ ಎಂಥ ಒಂದು ಪರಿಸ್ಥಿತಿ ಅಂದ್ರೆ, ಇನ್ನೂ ಒಂದು ನಮಗೆ ಸ್ವತಂತ್ರ ಬರೋದಕ್ಕಿಂತ ಯಾವಾಗ ಹಿಂದೆ ಹೋಗಿದ್ವಿ ಆ ಒಂದು ಕಾಲಕ್ಕೆ ಈ ಬಡವರು ಬಡವರಾಗೇ ಇರ್ಬೇಕು. ಇನ್ನು ಇನ್ನು ನೂರು ವರ್ಷ ಹೋದ್ರು ಬಡವರು ಬಡವರಾಗೇ ಇರಬೇಕು. ಅವರನ್ನು ನಾವು ಬಳಸ್ಕೊಂಡು ನಮ್ಮ ಮೇಲೆ ಹೋಗ್ತಾ ಇರಬೇಕು ಅನ್ನೋ ರೀತಿನಲ್ಲಿ ಇವತ್ತಿನ ನಮ್ಮ ಆಡಳಿತ ನಡೀತಾ ಇದಾವೆ ಇವತ್ತು. ಯಾಕಂದ್ರೆ ಇದು ಇಲ್ಲಿನ ಅತ್ತಿ ಬೆಲೆ ಒಂದು ಸಮಸ್ಯೆ ಅಲ್ಲ. ಪ್ರತಿ ನಮ್ಮ ಒಂದು ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರು ಈ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡೋಂಥವ್ರು ಯಾರೇ ಇರ್ಬೋದು, ಅವರನ್ನ ಎತ್ತಂಗಡಿ ಮಾಡೋಂಥ ಕೆಲಸಗಳು ನಡೀತಾನೇ ಇದಾವೆ ನಿರಂತರವಾಗಿ. ಯಾಕೆ ಒಂದು ಯಾವುದೋ ಒಂದು ಕೂಲಿನೋ ನಾಲಿನೋ ಏನೋ ಅವರ ಒಂದು ಜೀವನ ಕಟ್ಕೊಂಡು ಅವರ ಒಂದು ಜೀವನ ಮಾಡೋದಕ್ಕೋಸ್ಕರವಾಗಿ ಯಾವುದೋ ಒಂದು ವ್ಯಾಪಾರ ಮಾಡ್ಕೊಂಡು ಕಳ್ಳತನ ಮಾಡದೆ, ಕೊಲೆ ಮಾಡದೆ, ದರೋಡೆ ಮಾಡದೆ ಅವರ ಒಂದು ಸ್ವಂತ ದುಡಿಮೆನಲ್ಲಿ ದುಡ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ವಿದ್ಯಾವಂತರನ್ನಾಗಿ ಮಾಡಿ ಏನೋ ಒಂದು ಬದುಕ್ತಿದ್ದಾರಲ್ಲ, ಅಂಥವರನ್ನ ನೀವು ಒಂದು ಸ್ಥಳದಿಂದ ನೀವು ಎತ್ತಂಗಡಿ ಮಾಡಿಸ್ಬೇಕಂದ್ರೆ ಅವ್ರಿಗೊಂದು ಪರ್ಯಾಯವಾದ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟು ಅವ್ರಿಗೊಂದು ಅನುಕೂಲ ಆಗೋ ರೀತಿನಲ್ಲಿ ಮಾಡಿಕೊಟ್ಟು ಅವರನ್ನ ಖಾಲಿ ಮಾಡಿಸ್ಬೇಕು ಅನ್ನೋ ಒಂದು ಪರಿಜ್ಞಾನನೂ ನಿಮ್ಗಿಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ ಇವತ್ತಿನ ಅಧಿಕಾರಿಗಳಿಗೆ. ಇವತ್ತು ಏನು ಪುರಸಭೆ ಇದೆ ಅಥವಾ ನಮ್ಮ ಶಾಸಕರಿದ್ದಾರೆ ಅಥವಾ ನಮ್ಮ ಸರ್ಕಾರ ಇದೆ, ಸಚಿವರುಗಳಿದ್ದಾರೆ, ಪ್ರತಿಯೊಬ್ಬರು ಇದನ್ನು ಗಮನ ಇಟ್ಕೊಳ್ಬೇಕು. ಇದರಲ್ಲಿ ಇಲ್ಲಿರೋರು ಎಷ್ಟೋ ಜನ ನಿಮ್ಮ ಒಂದು ಕುಟುಂಬದ ಸದಸ್ಯರೇ ಇರ್ಬೋದು. ಯಾಕಂದ್ರೆ ಇವತ್ತು ನೀವೊಂದು ಅಧಿಕಾರ ಪಡೆದಿದ್ದೀರಾ, ಒಂದು ಅಧಿಕಾರದ ಸ್ಥಾನದಲ್ಲಿ ಕುಂತಿದ್ದೀರಾ. ನೀವು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನಿಮ್ಮ ಒಂದು ಕುಟುಂಬದವರು ಯಾರಾದ್ರೂ ಇಲ್ಲಿ ವ್ಯಾಪಾರ ಮಾಡೇ ಜೀವನ ಮಾಡಿ ನಿಮ್ಮನ್ನ ಓದಿಸಿ ಬೆಳೆಸಿ ಇವತ್ತೊಂದು ಆ ಸ್ಥಾನದಲ್ಲಿ ಕುಳಿಸಿರ್ತಾರೆ. ಇದನ್ನ ನೀವು ಮೊದ್ಲು ಅರ್ಥಕೊಬೇಕಾಗುತ್ತೆ. ಯಾಕಂದ್ರೆ ಬಡವರ ಕೂಗು ಯಾವತ್ತೂ ಒಳ್ಳೇದಾಗಲ್ಲ ನಿಮ್ಗೆ. ಅವರೊಂದು ಹಳು ಏನಿದೆ ನೋವು, ಆ ನೋವಿಂದ ಅವ್ರು ಏನ್ ಮಾತಾಡ್ತಾರೆ ಆ ಮಾತು ನಿಮ್ಗೆ ತಟ್ಟೆ ತಟ್ಟುತ್ತವೆ. ಆ ಒಂದು ಕೆಲಸ ಮಾಡದೆ ಇವರಿಗೆ ಒಂದು ಪರ್ಯಾಯವಾದ ರೀತಿನಲ್ಲಿ ಅವ್ರಿಗೊಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟು, ನಿಮ್ಗೆ ಇಂಥ ಕಡೆ ಒಂದು ವ್ಯವಸ್ಥೆ ಮಾಡಿದ್ದೀವಿ, ಅಲ್ಲಿವರೆಗೂ ನೀವು ಸಮಾಧಾನವಾಗಿರಿ ಅಂತ ಈ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ, ಅಲ್ಲಿ ಹೋಗಿ ಇದನ್ನ. ಯಾಕಂದ್ರೆ ಇದು ಒಂದು ಬಸ್ ಸ್ಟ್ಯಾಂಡ್ ಮಾಡೋದು ಎಲ್ಲರಿಗೂ ಅನುಕೂಲನೇ.
ಹಾಗನ್ಬಿಟ್ಟು ಇಲ್ಲಿರುವಂತ ಇಷ್ಟೂ ಜನಗಳ ಒಂದು ಹೊಟ್ಟೆ ಮೇಲೆ ಹೊಡೆಯೋದು ಅಷ್ಟೇ ಒಂದು ನೋವಿನ ಸಂಗತಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ನಾನು ಈ ಪ್ರತಿಯೊಂದು ಸಲ ಲಾ ಒಂದು ಕಳೆದ ಒಂದು ಎರಡು ವರ್ಷಗಳಿಂದ ಎಲೆಕ್ಟ್ರಾನ್ ಸಿಟಿನಲ್ಲೂ ಇದೇ ರೀತಿ ಆಗಿತ್ತು. ಬೀದಿ ಬದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡೋಂಥ ಕೆಲಸ ಅಲ್ಲೂ ನಾವು ಒಂದು ದೊಡ್ಡದಾಗಿ ಒಂದು ಹೋರಾಟ ಮಾಡಿದ್ವಿ. ಒಂದು ಏನು ತೋಗೂರ ಒಂದು ಪಂಚಾಯಿತಿ, ನಮ್ಮ ನೀಲಾದ್ರಿ ಸರ್ಕಲ್ ಇಂದ ತೋಗೂರು ಪಂಚಾಯಿತಿವರೆಗೂ ನಾವು ಒಂದು ಹೋರಾಟಗಳು ಮಾಡ್ಕೊಂಡು ಅಲ್ಲಿ ಒಂದು ಎಚ್ಚರಿಕೆ ಕೊಟ್ಟಿದ್ವಿ. ಸೊ ಈಗಲೂ ಅಷ್ಟೇನೆ, ಬರೀ ಅತ್ತಿಬೆಲೆ ಜನ ಮಾತ್ರ ಹೋರಾಟಕ್ಕೆ ಬರ್ತಾರೆ ಅಂತ ತಿಳ್ಕೊಳಕ್ ಹೋಗ್ಬಿಡಿ. ನಮ್ಮ ನಮ್ಮ ಬೆಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ ಬೀದಿ ಬದಿ ವ್ಯಾಪಾರಿಗಳು, ಆ ಒಂದು ಸಂಘದ ಪ್ರತಿಯೊಬ್ಬ ಸದಸ್ಯರು ಏನಿದ್ದಾರೆ ಪ್ರತಿಯೊಬ್ಬರು ಇಲ್ಲಿ ಬಂದು ನಿಮ್ಮ ಒಂದು ಪುರಸಭೆ ಸುತ್ತ ಕುಂತು ನಿಮ್ಮ ಒಂದು ಪುರಸಭೆನ ಲಾಕ್ ಮಾಡೋ ಅಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾರೆ. ನಿಮ್ಮ ಒಂದು ಅಧಿಕಾರಗಳನ್ನ ಅಧಿಕಾರಗಳನ್ನ ಕಳ ಈಗ ನಾನು ಒಂದು ಹೇಳ್ತೀನಿ ಕೇಳ್ಕೊಳ್ಳಿ, ಈಗ ನೀವು ಇದನ್ನ ಎಚ್ಚೆತ್ಕೊಂಡು ಅವ್ರಿಗೆ ಪರ್ಯಾಯ ಮಾರೋ ಕಲಿಸ್ಕೊಟ್ಟಿಲ್ಲ ಅಂದ್ರೆ ಇದ್ರ ಬಗ್ಗೆ ನಾವು ಕಾನೂನು ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೀವಿ. ಯಾಕಂದ್ರೆ ಇವತ್ತು ಜನಗಳು ಏನಿದ್ದಾರೆ, ನೀವು ಜನಗಳನ್ನ ಒಕ್ಕಲೇರಿಸ್ಬಿಡ್ತೀರಾ, ಬಡವ್ರಿಗೆ ಒಂದು ಧಮಕಿ ಹಾಕ್ಸೋದು, ಎದುರಿಸೋದು, ಬೆದರಿಸೋದು, ಪೊಲೀಸರನ್ನ ಕಟ್ ಕರೆದು ಎದುರಿಸೋಂಥ ಕೆಲಸ ಮಾಡಿ ಅವ್ರನ್ನ ಓಡಿಸ್ಬೋದು.
ಯಾವ ಪೊಲೀಸ್ಗೂ ಎದುರಲ್ಲ ನಾವು. ಪೊಲೀಸ್ಗೆ ಎದುರ್ತೀರಾ?
ಇಲ್ಲಿ
ಯಾಕೆ ಎದುರ್ತೀರಾ? ಪೊಲೀಸ್ಗೆ ಎದುರ್ಬಾರ್ದು. ಪೊಲೀಸ್ ಮೇ ಪೊಲೀಸ್ ಭಯ, ಮರ್ಯಾದೆ ಮರ್ಯಾದೆ
ನಮ್ಮ ನಮ್ಮ
ಇಲ್ಲಿ
ಭಯ ಪಡಬೇಡಿ, ಪೊಲೀಸ್ಗೆ ಎದುರ್ಬೇಡಿ.
ದುಡಿಮೆ, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ನಮ್ಮಿಂದ ಪೊಲೀಸ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಇನ್ನೊಂದು ಲೀಡರ್ ಆಗಿರ್ಬೋದು, ನಮ್ಮಿಂದ ಅವ್ರು, ಅವ್ರನಿಂದ ನಾವಲ್ಲ.
ಮರ್ಯಾದೆ ಇರ್ಲಿ ಅಷ್ಟೇನೆ, ಯಾರು ಎದುರ್ಬೇಡಿ ಪೊಲೀಸ್ಗೆ.
ಯಾರು ಬಂದ್ರೂ ಎದ್ರಲ್ಲ.
ನಾವ್ ಯಾಕೆ ಹೆದರ್ಬೇಕು? ಕುತ್ಕೊಳ್ಳಿ.
ಶಿವಣ್ಣೆ ಬರ್ಲಿ, ಇವರೇ ಬರ್ಲಿ, ಯಾರಿಗೂ ಎದ್ರಲ್ಲ.
ಇವತ್ತು ಇವತ್ತು ಆ ಒಂದು ಕೆಲಸಗಳೇ ಆಗೋದಿಲ್ಲ. ಇಲ್ಲ ಪೊಲೀಸರನ್ನ ಕಳಿಸ್ತಾರೆ, ಇಲ್ಲ ರೌಡಿಗಳನ್ನ ಕಳಿಸ್ತಾರೆ, ಇಲ್ಲ ಕಿರುಕುಳ ಕೊಡ್ತಾರೆ, ಇಲ್ಲ ತೊಂದರೆಗಳು ಕೊಡ್ತಾರೆ, ಇವರಿಗೆ ಅವರು ಹೋಗ್ಬಿಡ್ಲಿ ಅನ್ನೋ ರೀತಿನಲ್ಲಿ.
ಬಾಟ್ಲುಗಳೇ ತಕೊಂಡ್ ಬಂದ್ ಮಾಡ್ಕೊಂತೀರಿ ಮತ್ ಬಾಟ್ಲುಗಳು.
ನೀವು ಇದನ್ನೆಲ್ಲ ಮೆಟ್ಟಿ ನಿಂತ್ರೆ ಮಾತ್ರ ನಿಮ್ಗೊಂದು ನ್ಯಾಯ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಸಂಘಟನೆಗಳೆಲ್ಲ ನಿಮ್ಮ ಜೊತೆ ಇರ್ತೀವಿ. ನೀವು ನ್ಯಾಯ ಸಿಗೋವರೆಗೂ ಬೇಕಾದ್ರೆ ನಿಮ್ಮ ಜೊತೆನಲ್ಲೇ ಕುಂತ್ಕೊಳ್ಳೋಂಥ ಒಂದು ಕೆಲಸನ ನಾವು ಮಾಡ್ತೀವಿ. ನೀವು ಅದೇ ರೀತಿ ಸಹಕಾರ ಕೊಟ್ಟು ನಮ್ಮ ಜೊತೆಲಿ ಇದ್ದಾಗ ಮಾತ್ರ ನಿಮ್ಗೊಂದು ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಈ ಒಂದು ಇದನ್ನ ನಿಮ್ಮನ್ನ ಒಂದು ನೋವಿನ ಒಂದು ಇದ್ರಲ್ಲೇನೆ ನಿಮ್ಮನ್ನ ಹೊರಗಡೆ ಕಳ್ಸೋಂಥ ಕೆಲಸ ಮಾಡ್ತಾರೆ. ನೀವು ಮತ್ತೆ ಎಲ್ಲ ಒಬ್ಬರ ಒಂದು ಮನೆ ಪಾತ್ರೆ ತೊಳೆಯೋದು ಅಥವಾ ಒಬ್ಬರದ ಮನೆಯಲ್ಲಿ ಕೆಲಸ ಮಾಡೋದು, ಇದನ್ನ ಇದನ್ನ ಮಾಡೋಂಥ ಕೆಲಸಗಳು ನಡೀತವೆ.
ಅದಕ್ಕೂ ಸೇರ್ಸಲ್ಲ, ವಯಸ್ಸಾಯ್ತಂತ ಕಳಿಸ್ತಾರೆ, ಏನ್
ಇವತ್ತು ಬೇರೆ ರಾಜ್ಯಗಳಿಂದ ಬಂದು ಇವತ್ತು ಅವ್ರ ಕೆಲ ಅವ್ರು ಮಾಡೋಂಥ ಒಂದು ಇದರಲ್ಲಿ ನಾವು ಕೆಲಸ ಮಾಡೋಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಬೇರೆ ರಾಜ್ಯದವ್ರು ಬಂದು ನಾವು ಅವ್ರ ಹತ್ರ ಕೆಲಸ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಕಾರಣ ಯಾರು? ನಾವೇನೆ. ಇದು ಎಲ್ಲರೂ ತಿಳ್ಕೊಳ್ಳಿ, ನಮ್ಮಲ್ಲಿ ಯಾವತ್ತೂ ತಿಳುವಳಿಕೆ ಇಲ್ಲ, ಯಾವತ್ತೂ ನಾವು ಪ್ರಶ್ನೆ ಮಾಡಲ್ಲ. ಅಲ್ಲಿವರೆಗೂ ಈ ತರ ಒಂದು ದೌರ್ಜನ್ಯಗಳು ನಡೀತಾನೆ ಇರ್ತವೆ. ನೀವು ಈ ತರ ಏ ಬಂದು ಈ ನಿಮ್ಮ ಮೇಲೆ ಯಾರನ್ನ ಒಬ್ಬ ಪ್ರಶ್ನೆ ಮಾಡ್ತಾನ, ನೀವು ಅವ್ನ ತಿರುಗಿ ಬಿದ್ದು ಹೌದು ನಾ ನೀವು ಪ್ರಶ್ನೆ ಮಾಡೋದಕ್ಕೆ ನೀವು ಪ್ರಯತ್ನ ಪಟ್ರಿ ಅಂದ್ರೆ ಇವ್ರಿಗೆ ನಮ್ಮನ್ನೇ ಪ್ರಶ್ನೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ, ಇವ್ರನ್ನ ನಾವು ಎದುರಾಕೊಳಕ್ಕಾಗಲ್ಲ, ಇವ್ರಿಗೆ ಬೇರೆ ದಾರಿ ನಾವು ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಪರಿಜ್ಞಾನ ಅವ್ರಿಗೆ ಬರುತ್ತೆ. ಇಲ್ಲ ಅಂದ್ರೆ ನಾವ್ ಇದೇ ರೀತಿನೇ ಹೋಗ್ತಾನೆ ಇರ್ತೀವಿ. ಸೊ ಇದಕ್ಕೆ ಅವಕಾಶ ಕೊಡ್ಬೇಡಿ. ನಾವ್ ಹೇಳೋದು ಇಷ್ಟೇನೆ, ನೀವು ಎಷ್ಟು ಈಗ ಈ ಪ್ರತಿನಿತ್ಯ ಡೇ ಅಂಡ್ ನೈಟ್ ಕುತ್ಕೊಂತೀರೋ ಹೋರಾಟಕ್ಕೆ ನಾವು ನಿಮ್ಗೆ ಸಪೋರ್ಟ್ ಆಗಿರ್ತೀವಿ. ನಮ್ಮ ಎಲ್ಲಾ ಸಂಘಟನೆಯವರು ಬರೀ ನಾವು ಇಬ್ರು ಮೂರು ಜನ ಅಂತಲ್ಲ, ಎಷ್ಟು ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಂಘಟನೆಗಳಿದಾವೋ ಅಷ್ಟು ಸಂಘಟನೆಗಳು ಕುಂತ್ಕೊಂಡು ನಿಮ್ಮ ಒಂದು ಜೊತೆ ನಾವಿದ್ದು ನಿಮ್ಗೊಂದು ನ್ಯಾಯ ಕೊಡ್ಸೋಂಥ ಕೆಲಸ ನಾವು ಮಾಡ್ತೀವಿ.
ಸಾವಿರಾರು ಜನಸಂಖ್ಯೆ ಸೇರ್ಬೇಕಾಗುತ್ತೆ.
ನೀವೆಲ್ಲ ಜೊತೆಲಿದ್ರೆ ಮಾತ್ರ. ನೀವೇ ಈಗ ಇಲ್ಲ ಇಲ್ಲ ಇಲ್ಲಿ ಏನಾಗುತ್ತೆ ಗೊತ್ತಾ ಏನಾಗುತ್ತೆ ಗೊತ್ತಾ ಈಗ ನಿಮ್ಮ ಈಗ ಇಲ್ಲಿ ನೀ ಅಜ್ಜಿ ಅಜ್ಜಿಯವರು ವಂಶದವ್ರು ಯಾರೋ ಒಬ್ಬರಲ್ಲಿ ಇರ್ತಾರೆ, ಮೆಂಬರ್ ಗಿಂಬರ್ ಯಾರೋ ಆಗಿರ್ತಾನೆ. ಏ ಅಜ್ಜಿ ನಿನಗೆ ಏನ್ ಬೇಕು ಬಾ ನಾನು ಮಾಡ್ಕೊಡ್ತೀನಿ ಅಂತಾನೆ. ಅಜ್ಜಿ ಸೈಡ್ಗೆ ಹೋಗಿರ್ತಾರೆ.
ಹಾ, ಅವಾಗ ಮೇಲಿಗ ಕೈ ಹಿಡ್ದು
ಇಲ್ಲಿ ನಡೀತಾರೋ ವಾಸ್ತವ
ಹಾಕು ಎಲ್ಲ ಒಗ್ಗಟ್ಟಾಗಿರ್ಬೇಕು.
ನಡಿ ಹತ್ರ
ಇನ್ನೊಬ್ಬ ಇನ್ನೊಬ್ರು ಯಾರು ಹಾಕಲ್ಲ ಸರ್.
ಇದೆಲ್ಲ ಅಲ್ಲ ಅಲ್ಲ
ನಮ್ಗೆ ಬೇಕಾಗಿರೋದ್ ನ್ಯಾಯ, ನಮ್ಗ್ ಬೇಕಾಗಿರೋದು ಅಂಗಡಿ.
ಓಟ್ ಬಂದಾಗ ಹಂಗೆ
ಇದೆಲ್ಲ ಇದೆಲ್ಲ ನಡೀತಾರ ವಾಸ್ತವಗಳು.
ನಮ್ಗೆ ಇನ್ನೊಬ್ರ ಕತೆ ನಮ್ಗ್ ಬೇಕಾಗಿಲ್ಲ. ಯಾವ ನಂಬರನಾಗ್ಲಿ ಯಾರನ ಆಗ್ಬಿಡ್ಲಿ, ನಾನ್ ಕೇಳೋದು ಒಂದೇ ಕರ್ತವ್ಯ, ಬಡವ್ರಿಗೆ ಯಾವ ನ್ಯಾಯ ಸಿಗ್ಬೇಕೋ ಆ ನ್ಯಾಯ ಅವ್ರು ಕೊಡ್ಲೇಬೇಕು.
ಸೊ ಇದನ್ನೆಲ್ಲ ಮೆಟ್ಟಿ ನಿಂತ್ರೆ ಮಾತ್ರ ಆಗುತ್ತೆ. ಹಾಗಾಗಿ ಹಾಗಾಗಿ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಸರ್ಕಾರದ ಏನು ಗಮನ ಇದೆ ಸರ್ಕಾರಗಳು, ದಯವಿಟ್ಟು ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯಂತ ಕೆಲಸ ಮಾಡಬೇಡಿ.
ಬಾಬಣ್ಣ, ಇವ್ರಿಗೊಂದ್ ಎರಡು ನಿಮಿಷ, ಒಂದ್ ಸೆಕೆಂಡ್, ಕೆಲ ಒಂದೇ ನಿಮಿಷ ಮಾತಾಡ್ರಿ.
ಅವ್ರಿಗೆ ಏನಿದೆ ಅವ್ರಿಗೆ ನೀವು ಒಂದು ಅನುಕೂಲ ಮಾಡ್ಕೊಡಿ. ಅವರಿಂದನೇ ನೀವು ಅಲ್ಲಿ ಕುಂತಿರೋದು ಆ ಜಾಗದಲ್ಲಿ, ಆ ಜಾಗನ ಆ ಜಾಗದಲ್ಲಿ ಕುಂತ್ಕೊಳ್ಳೋಕೆ ಕಾರಣ ಆಗಿರೋಂಥ ಒಂದು ಜನಗಳಿಗೆ ನೋವಿಗೆ ಸ್ಪ ಒಂದು ಸ್ಪಂದಿಸುವಂಥ ಕೆಲಸ ಮಾಡಿ ಅವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಹಾ, ಕೂತ್ಕೊಂಡು ಅದಕ್ಕೆ ನಮ್ಗೆ ಈ ಬಾಧೆ ಕೊಡ್ತಾ ಇರೋದು. ಇತ್ನಿಕ ಹತ್ತ ಹತ್ನಿಕ ಕಮ್ಮಿ ಆಟ ಆಡ್ತಾ ಇರೋದು ನಮ್ಮನ್ನ, ಕಮ್ಮಿ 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 ಅಂತ.
ತಪ್ಪಿದ್ರೆ ಇದನ್ನ ಉಗ್ರ ರೂಪಕ್ಕೆ ಉಗ್ರವಾದ ಒಂದು ರೂಪಕ್ಕೆ ತಗೊಂಡೋಗಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ನಿಮ್ಮ ಮನೆಗಳನ್ನ ಮುತ್ತಿಗೆ ಹಾಕೋ, ಆ ಕಚೇರಿಗಳನ್ನ ಮುತ್ತಿಗೆ ಹಾಕೋಂಥ ಕೆಲಸನೂ ನಾವು ಮಾಡ್ತೀವಿ.
ಇಲ್ಲ ಬಸ್ಸ
ಹಾಗಾಗಿ ಇಲ್ಲಿ ಮೊದಲಿಂದಾನೂ ಇದು ಮಾರ್ಕೆಟ್, ನಾವು ನೋಡಿದಾಗಿಂದ ಇದು ಮಾರ್ಕೆಟ್ ಇರೋದು. ಈಗ ಬಸ್ ಸ್ಟ್ಯಾಂಡ್ ಮಾಡೋದು ಒಳ್ಳೇದೇನೆ, ಆದ್ರೆ ಪಾಪ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಆ ಬಲಿಷ್ಠರನ್ನೆಲ್ಲ ಅಲ್ಲಿ ಬಿಟ್ಟಿದ್ದೀರಾ, ಮುಂದೆ ಮೈನ್ ರೋಡ್ ಬಿಟ್ಟಿದ್ದೀರಾ, ಬಲಿಷ್ಠರನ್ನ ಇವ್ರನ್ನ ಎತ್ಕೊಂಡೋಗಿ ಹಿಂದೆ ಹಾಕಿದ್ದೀರಾ. ಎಲ್ಲ ತಿಳ್ಕೊಂಡು ಇಷ್ಟು ಅಮಾಯಕರು ಅಂತ ಇವರು ಇವರು ಒಗ್ಗಟ್ಟು ಮಾಡ್ಕೊಂಡು ಮುಂದೆ ಮುಂದಿನ ದಿನಗಳು ಇವರು ಒಂದು ಕಡೆಯಿಂದ ಮಾಡ್ಕೊಂಡು ಇನ್ನೇನು ಆಗಿಲ್ಲ ಅಂದ್ರೆ ನಿಮಗೆ ಜಾಗ ಸಿಕ್ಕಿಲ್ಲ ಅಂದ್ರೆ ಫ್ಲೈಓವರ್ ಕೆಳಗೆ ತಗೊಳ್ರಿ, ಅಲ್ಲಿ ತಗೊಳ್ರಿ, ಅಲ್ಲಿ ಒಂದ್ ಕಡೆ ಕಟ್ಟೆ ಕಟ್ಟೆ ಕಟ್ರಿ, ಒಳಗಡೆ ಬಿಡ್ರಿ. ಫ್ಲೈಓವರ್ ಕೆಳಗೆ ತುಂಬಾ ಇದೆ ಜಾಗ, ಎಲ್ಲರಿಗೂ ಒಂದು ಅನುಕೂಲ ಮಾಡ್ಕೊಡ್ರಿ. ಜಾಗ ಇಲ್ವಾ ಮತ್ತೆ ಅಲ್ಲಿ ಸೆಂಟ್ರಲ್ ಜಾಗನೇ ಇಲ್ಲ, ಒಳಗೆ ಕೋಳಿ ಗೂಡಿದಂಗೆ ಐತೆ ಅದು. ಹೀಗಾಗಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಒಂದು ಗಂಟೆಗಳ ಕಾಲ ಸೆಂಟ್ರ್ ಸರ್ಕಲ್, ಅತ್ತಿಬೆಲೆ ಸರ್ಕಲ್ ಫುಲ್ ಎಲ್ಲಾನು ನಿಲ್ಸ್ಬಿಟ್ಟು ಕುಣ್ಸ್ಬಿಡ್ತೀರಿ. ಅಲ್ಲೇ ಕುಣ್ಸಿ ಉಗುರೋದು ಓಟ್ ಮಾಡ್ತೀರಿ.
ಜಾಮ್ ಮಾಡ್ತೀವಿ,
ಒನ್ ಅವರ್ ನಿಲ್ಸ್ರೆ ಜಾಮು ಇಡೀ ಬೊಮ್ಮನಹಳ್ಳಿವರೆಗೂ ಹೋಗ್ಬೇಕು, ಇಲ್ಲೋದ್ರೆ ಹೊಸೂರು ದಾಟ್ಕೊಂಡು ಹೋಗ್ಬೇಕು.
ಇಂಡಿಯಾಕ್ ಮುಟ್ಟುತ್ತೆ, ಇಂಡಿಯನ್ ನ್ಯಾಷನಲ್ ನ್ಯಾಷನಲ್ ನ್ಯೂಸ್ ಆಗುತ್ತೆ ಎಲ್ಲ.
ಎದ್ದೋದೆಲ್ಲ ನಾವು ಯಾರು ಎದ್ದೋಳೋದಿಲ್ಲ, ಅದು ನಮಗೆ ನ್ಯಾಯ ಕೊಡೋವರೆಗೂ ನಾವು ಎದ್ದೋಳೋದಿಲ್ಲ. ಅಲ್ಲಿ ಬಂದು ಯಾರನ್ನ ಬಂದು ಶಾಸಕರಾಗ್ಲಿ ಮತ್ತವ್ರ ಸಂಬಂಧಪಟ್ಟವ್ರ ಪುರಸಭೆ ಆಗ್ಲಿ ಬಂದು ಅಲ್ಲಿ ಏನಾನ ಬಂದು ಆಶ್ವಾಸನೆ ಕೊಟ್ರೆ ಮಾತ್ರ ಎದ್ದೊಳ್ತಾರೆ, ಅದ್ವರೆಗೂ ನಾವು ಎದ್ದೊಳೋದಿಲ್ಲ. ಹೇಳಿರೋ ಮುಗಿಸ್ತೀನಿ.
ಮಾರ್ಕೆಟ್ ಆಗಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗ್ತಾ
ನೀರ್ ಕೊಡು, ನೀರ್ ಕೊಡು ಅಜ್ಜಿಗ.
ಇಲ್ಲಿ ಖಾಲಿ ಓಡ್ಸೋದು, ಅಲ್ಲಿ ಕೈ ಇಲ್ಲಿ ಓಡ್ಸೋದು, ದಡ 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 ಹೋಗೋದು.
ಬರ್ತಿದ್ದೆ. ಇಲ್ಲಿ ಏನಾಯ್ತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮಾರ್ಕೆಟ್ ಮಾಡುವಾಗ ಸುಮಾರು ಒಂದು ಎಂಬತ್ತರಿಂದ ನೂರು ಅಂಗಡಿ ಇತ್ತು ವ್ಯವಸ್ಥೆ. ಆ ನಂತರ ಎಲ್ಲ ಜನಸಂದಣಿ ಜಾಸ್ತಿ ಆಯ್ತು ಅಂತೇಳಿ ಎಲ್ಲ ರೋಡ್ ಕಡೆ ಮತ್ತೆ ಒಳಗೆ ಎಲ್ಲ ಎಲ್ಲ ಇದ್ರಲ್ಲಿ ರೋಡ್ ಹೊರಗಡೆನೆ ಎಲ್ಲ ಇದ್ರು ಇದಂತ. ಇಲ್ಲಿ ಏನಾಯ್ತಾ ಗೊತ್ತಿಲ್ಲ, ಕೋವಿಡ್ ಟೈಮಲ್ಲಿ ಡಿಸ್ಟೆನ್ಸ್ ಬರ್ಬೇಕಂತ ಹೇಳ್ಬಿಟ್ಟು ಆ ನಂತರ ಈ ಬಸ್ ಸ್ಟ್ಯಾಂಡದ ಏನಾದ್ರು ಸ್ವಲ್ಪ ತೊಂದರೆ ಆಯಿತು, ಜಾಗ ವ್ಯವಸ್ಥೆ ಆಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ಪುರಸಭೆ ವತಿಯಿಂದ ಎಲ್ಲ ತಗೊಂಬಂದು ಪುರಸಭೆ ಮಾರ್ಕೆಟ್ ಬಸ್ ಸ್ಟಾಪಲ್ಲಿ ಬಂದು ಕುಳ್ಸಿದ್ರು ಇದಂತ. ಅವ್ರೇನೋ ನಮ್ಗೇನೋ ಮಳಿಗೆ ಏನೋ ಕೊಟ್ಟಿರಲಿಲ್ಲ, ಎಲ್ಲ ಅವರೇ ಅಲರ್ಟ್ ಮಾಡಿದ್ರು, ಚಾಕ್ ಪೀಸಲ್ಲಿ ಬರೆದು ಕೊಟ್ರು ಇದಂತ. ಈಗ ಪೂರ್ತಿ ಜಾಗ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ ಇದಂತ. ಏಕಾಏಕಿ ಈಗ ಬಿ ಎಂ ಟಿ ಸಿಗೆ ಆಗಿದೆ, ಈಗ ದಾರಿ ಜಾಗ ಬಿಡ್ಬೇಕಂತ. ಈಗ ಪುರಸಭೆಯಲ್ಲಿ ನೋಂದಣಿ ಮಾಡಿದವ್ರು ಅವರೇ. ಪುರಸಭೆಯಲ್ಲಿ ನೋಂದಣಿ ಮಾಡಿಬಿಟ್ಟು ಈಗ ಟೋಟಲು ನೂರ ಎಂಬತ್ತು ನಮ್ಮ ಲೆಕ್ಕ ಇರೋದು, ಆದ್ರೆ ವಿತೌಟ್ ಆಗಿ ಇಟ್ಟಿರೋದು ಮುನ್ನೂರ ಮೂವತ್ತು ಅಂಗಡಿ ಇದೆ. ಈಗ ನೂರ ಎಂಬತ್ತು ಅಂಗಡಿ ಅವ್ರನ್ನಾದ್ರೂ ಒಳಗಡೆ ಕುಳಿಸಿ ವ್ಯವಸ್ಥೆ ಮಾಡೋಣ ಅಂದ್ರೆ ಊರಿಂದ ಊರು ಬಿಟ್ಟು ಬರೋರು ಅಂಗಡಿ ಈಗ ವ್ಯಾಪಾರ ಮಾಡ್ತಾ ಇರ್ತಾರೆ, ದುಡಿಯಕ್ಕಂತ ಬರ್ತಾ ಇದ್ದಾರೆ, ಅವ್ರನ್ನ ದುಡಿಯೋಕ್ಕೂ ಬಿಡ್ತಾ ಇಲ್ಲ ನಾವು. ಏ ನಮ್ಗೆ ಜಾಗ ಇಲ್ಲ ನೀವು ಬಿಡ್ರಿ ಇದಂತ. ಈಗ ಎಂತೆಂಥವ್ರಿಗೆ ಏನೇನೋ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ವ್ಯಾಪಾರ ಮಾಡೋರ್ಗಂತೂ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಇವರಂತೂ. ಈಗ ಪುರಸಭೆಯಲ್ಲಿ ಏನಂದ್ರೆ ಸೂಕ್ತ ಜಾಗ ಇಲ್ಲ. ಈಗ ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇದು ತರಕಾರಿ ಮಾರ್ಕೆಟ್ ಇದೆ, ಅದನ್ನ ಹೋರಾಟ ಮಾಡಿ ಎ ಪಿ ಎಂ ಸಿಯಿಂದ ಅಲರ್ಟ್ ಮಾಡಿಸ್ಕೊಂಡ್ರೆ ಆ ಕಡೆ ನೋಡಿದ್ರೆ ಡೈರಿ ಅವ್ರಿದ್ದಾರೆ, ಅದ್ರ ಪಕ್ಕ ಬಂದ್ರೆ ಸೊಸೈಟಿ, ಅದ್ರ ಮುಂಭಾಗ ಬಂದ್ರೆ ಉರ್ದು ಸ್ಕೂಲ್ ಇದೆ. ಮುಂಚೆ ಆದ್ರೆ ಮನೆ ಮನೆಗಳು ಯಾವ್ದು ಇರಲಿಲ್ಲ, ಆ ಮನೆಗಳು ಇದೆ ಇದೆ. ಮತ್ತೆ ಈಗ ಮುಂದೆ ಆದ್ರೂ ಆ ಸೇಟ್ ಅಂಗಡಿ ಹತ್ರ ಸ್ವಲ್ಪ ಜಾಗ ವ್ಯವಸ್ಥೆ ಆದ್ರೂ ಇತ್ತು. ಈಗ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಮಳಿಗೆ ಮಾಡಿಬಿಟ್ರು ಅದನ್ನ. ಈಗ ಮಾರ್ಕೆಟ್ ಅನ್ನೋದು ಗುಡ್ಸ್ಕೊಂತಾನೆ ಇಲ್ಲ. ಈಗ ಒಂದು ಗಾಡಿ ಬಂತಂದ್ರೆ, ಈಗ ಹಾಲಿನ ಗಾಡಿ ಬಂತಂದ್ರೆ ನಾವು ಐಟಮ್ ತಗೊಂಬಂದ್ರೆ ಅಂದ್ರೆ ಹಾಲಿನ ಗಾಡಿ ಹೋಗೋವರೆಗೂ ಒಂದು ದಾರಿ ಇಲ್ಲ ಅಲ್ಲಿ. ಮತ್ತೆ ಒಂದು ಸೊಸೈಟಿ ಲಾರಿ ನಿಂತಿತ್ತು ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿಗೆ ಬರ ಒಳಗೆ ಬರ್ಬೇಕಂದ್ರೆ ಆ ಲಾರಿ ಅನ್ಲೋಡ್ ಆಗೋವರೆಗೂ ಒಳಗೆ ಐಟಮ್ ಬರೋ ಅಂತಿಲ್ಲ. ಮತ್ತೆ ವಯಸ್ಸಾದವ್ರು ಇಲ್ಲಾದ್ರೂ ಇದ್ರೆ ಗಾಡಿಗಳು ಅವ್ರ ಅಂಗಡಿ ಮುಂದೆನೋ ಇಲ್ಲ ಮುಂದ್ಗಡೆ ಇದ್ದ ಯಾರೋ ಸಪೋರ್ಟ್ ಮಾಡಿ ಇಡ್ತಾರೆ, ರೋಡಲ್ಲಿ ನಿಲ್ಸ್ಕೊಬೇಕು, ಅಲ್ಲಿಂದ ಬರ್ಬೇಕು. ಇವಾಗ ತರಕಾರಿ ತಗೊಂಬರೋ ಅವ್ರು ಹೇಳ್ತಾ ಇರೋದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ತರಕಾರಿ ಸಂತೆ ಅಂದಮೇಲೆ ಟ್ರಾಫಿಕ್ ಜಾಮ್ ಆಗೇ ಆಗುತ್ತಲ್ವಾ? ಆಗದಿರೋ ಯಾವ್ದಿದೆ? ಇವಾಗ ತರಕಾರಿ ಮಾರ್ಕೆಟ್ ಎತ್ತು ಒಳಗೆ ಹಾಕ್ಬಿಟ್ರೆ ಟ್ರಾಫಿಕ್ ಜಾಮೇ ಆಗಲ್ವಾ? ಈಗ ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಇರೋ ಜಾಗ ವ್ಯವಸ್ಥೆ ಮಾಡ್ಕೊಡ್ರಿ, ಅದಕ್ಕೆ ಆಲ್ಟರ್ನೇಟ್ ಏನಿದೆ ಅದನ್ನ ಮಾಡ್ಕೊಡ್ಬೇಕಲ್ಲ.
ಅಲ್ಲಿರಿಲ್ಲ.
ಅಲ್ಲಿ ಎಲ್ಲ ಬಡಪಾಯಿಗಳ ಮೇಲೇನೆ ಮಾಡ್ಬೇಕಾ? ನಮ್ಮಂತ ಬಡವ್ರ ಮೇಲೆ ತಾನೇ ನೀವು ದೌರ್ಜನ್ಯ ಮಾಡ್ತಾ ಇರೋದು? ಅಲ್ಲ, ನಮ್ಮಂತ ಬಡಪಾಯಿಗಳ ಮೇಲೆ ತಾನೇ ದೌರ್ಜನ್ಯ ಮಾಡ್ತಾ ಇರೋದು ನೀವು ಇದೆ.
ಓಕೆ ಸರ್.
ಅಲ್ಲ, ನಾವು ವಯಸ್ಸಾದ ಕಾಲದಲ್ಲಿ ನಾವು ದುಡ್ದು ತಿನ್ಬೇಕಲ್ವಾ ಸರ್? ಮತ್ತೆ ಹಿಂಗ್ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕು? ಊರ್ ಬಿಟ್ಟು ನಾವೆಲ್ಲ ತಿನ್ ತಿನ್ಬೇಕು. ಯಾರ್ ಹಾಕ್ತಾರೆ? ನಿಮ್ಗೆ ಸಂಬಳ ಬರುತ್ತೆ, ನಮ್ಗೆ ಯಾವ ಸಂಬಳ ಕೊಡ್ತಾನೆ?
ಅದೇ ಮಾಡೋದು ಲಾಸ್ಟ್ ನಾವ್ ಅದೇ ಮಾಡೋದು.
ನಾವ್ ಇಲ್ಲಿ ದುಡಿಬೇಕು, ಇಲ್ಲಿ ತಿನ್ಬೇಕು. ನಮಗ್ ಬೇಕಾಗಿರೋದು ನ್ಯಾಯ ಧರ್ಮ ಇಂದ ನಮ್ಗೆ ಏನ್ ಮಾಡ್ಬೇಕು ಅಂತ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವ್ ಎಲ್ಲಿಗೂ ಹೋರಾಡಕ್ಕೂ ರೈಟು.
ಅವ್ರು ಏನಾನ ಬಂದ್ ನಮ್ ಗಲಾಟೆ ಮಾಡ್ರೆ ಒಂದೊಂದ್ ಬಾಟ್ಲು ಹೊತ್ತು ಎತ್ಕೊಂಡ್ ಕುಡ್ದು ಹರ್ಕೊಂಡ್ ಮನೆ ಕುಪ್ಪಿಸ್ಬಿಡ್ತೀವಿ.
ಹಾ, ಇರು.
ಅವಾಗ ಅವ್ರು ನೆಮ್ಮದಿಯಾಗಿ ಇದ್ಬೋದು.
ಈ ಈ ಮುದ್ಕೆ ಏನ್ ಮಾಡ್ತಾಳೆ?
ಹಾ ಹಾ ಏನು ನನ್ನ ವರ್ಷ ಎತ್ಕೊಂಡು ಓಡಕತ್ತದ ನಾನು ಡಿಗ್ರಿ ಡಿಗ್ರಿ ವಯಸ್ಸು ಹುಡುಗಿ ನಾನು ಡಗ ಡಗನ ಆಡಕ್ಕ ಹೇಳು.
ಈ ಮುದ್ಕೆ ಏನ್ ಮಾಡ್ತಾಳೆ? ಇವಳಿಗೆ ಏನ್ ಕಂಪ್ನಿನಲ್ಲಿ ಕೆಲಸ ಕೊಡ್ತಾರ? ಎಲ್ಲಿ ಹೋಗ್ಬೇಕಾ? ಮುದ್ಕಿ ಬರಲ್ಲ ನಾನು. ನೀವು ಮಾತ್ರ ಜೀವನ ಮಾಡೋದ್ ನೀವು ಮಾತ್ರ ಕರೆಕ್ಟ್ ಆಗಿ ಜೀವನ ಮಾಡಿದ್ರೆ ಸಾಕಾ?
ನಮ್ಮ ನಮ್ಮ ಕಾಗಿ ಎಷ್ಟು ಅಳ್ಕದವ್ರಿ ಅಲ್ಲ, ಈ ಮುದುಕಿಗಾಗಿ ಎಷ್ಟು ಜನ ಕದವ್ರಿ ಹೇಳು.
ಇನ್ನ ಮಕ್ಕದಲ್ಲಿ ಯಾರು ಪಕ್ಕದಲ್ಲಿ ಅಕ್ಕ ಅಕ್ಕ ಪಕ್ಕ ಯಾರು ಜೀವನ ಮಾಡೋದ್ ಬೇಡವಾ?
ಇವಾಗ ಅಂತ ಒಂದೊಂದು ಮಗನ ಓದಿಸ್ಬೇಕು, ಎರಡ್ ಲಕ್ಷ ಮೂರ್ ಲಕ್ಷ ಬೇಕು, ಕಾಲೇಜ್ಗೆ ಸೇರ್ಸ್ಬೇಕು.
ಯಾ ಸರ್, ನೀವ್ ಎಷ್ಟೇ ಆಗ್ಲಿ ಓದಿರೋರು ನಿಮ್ಗೆ ಬುದ್ಧಿ ಸಲ ಇಲ್ಲಿರೋರೆಲ್ಲ ಯಾ- ನಾವೆಲ್ಲ ಓದ್ತಿದ್ದ ಸರ್.
ನಮ್ ಕೆಟ್ಟ ಸಂಸ್ಥೆಗೆಲ್ಲ ಗೌರ್ಮೆಂಟ್ ಸರ್ಕಾರಕ್ಕೆ ಗೊತ್ತಾ ನಮ್ ಕಷ್ಟಗಳು?
ಅದಕ್ಕೆ ನಮ್ಗೆಲ್ಲ ನೀವ್ ಏನ್ ಆಟ ಅಷ್ಟೇ ನಾವೆಲ್ಲ ಆಡ್ತಾ ಇದ್ದೀರಿ. ನಾವು ನಿಮ್ಮ ಆಟದ ಗೊಂಬೆಗಳಾಗಿದ್ದೀರಿ ನಾವು. ನಾವ್ ಯಾರ ಹತ್ರ ಹೋಗ್ಬೇಕು?
ಇನ್ಯಾರು ಕೇಳ್ಬೇಕು?
ಎಲ್ಲಿ ಹೋಗ್ಬೇಕು ನಾವು? ಹೌದು, ಎಲ್ಲಿ ಹೋಗಿ ಜೀವನ ಮಾಡ್ಬೇಕು ನಾವು?
ಅಲ್ಲ, ಇನ್ಯಾರನ್ನ ಕೇಳ್ಬೇಕು? ಬಂದ್ರು ಬಂದು ಬಂದ್ರು ಅಲ್ಲಿ ಕೈಯಲ್ಲಿಗೆ ಇಲ್ಲಿ ಕಾಲಿಗೆ
ನಮ್ಗೆ ಊರಂದ್ಮೇಲೆ ಒಂದು ಸಂತೆ ಬೇಡ, ಊರಂದ್ಮೇಲೆ ಒಂದು ಅಂಗಡಿ ಬೇಡ. ಯಾಕ್ ಮಡಗಿದ್ದೀರಾ ನೀವು? ಏನ್ ಮಾಡಿ ಏನ್ ಮಾಡಿದೀರಾ?
ಅಂತ ಸರ್ಕಾರ ಏನ್ ಮಾಡಿದ್ದೆ?
ನಮ್ಗೆ ಏನ್ ಮಾಡಿದೀರಾ ನೀವು?
ಎಲ್ಲ ಸುಟ್ ಮಾಡಿಸ್ಬಿಡು, ಸಾಯಿಸ್ಬಿಟ್ಟು ಅವನು ಒಬ್ಬನೇ ಬರ್ತೀನಿ.
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಾವು ಒಳ್ಳೆ ದೊಬ್ಬರಾಟ ಹತ್ತಿ ಬೆಲ್ಲ ನಾನು.
ನೋಡಿ ಸರ್, ನಾವು ಇಪ್ಪತ್ತು ಮೂವತ್ತು ವರ್ಷದಿಂದ ಏನೋ ಅನುಕೂಲ ಮಾಡಿಕೊಟ್ರು ಅಂತ ಅವಾಗ ಕಮ್ಮಿ ಜನ ಇದ್ರು, ಆವಾಗ ಕೊಟ್ಟರು. ಈಗ ಹೆವಿ ಜನ ಆಗಿದೆ, ನಮ್ಗೆ ಅಲ್ಲಿ ಬರಕ್ ದಾರಿನೇ ಇಲ್ಲ. ಇವಾಗ ಈ ಮುತ್ಕನ್ ಕೊಟ್ಟವ್ರೆ ಐವತ್ತು ಸಾವಿರ, ಐವತ್ತು ಸಾವಿರ ನಾನು ಏನ್ರಾಗ ಹರ್ಸ್ಬೇಕು ಹೇಳು?
ಸಿವನ್ ಕೇಳೋಗ್ರಿ.
ಅದಕ್ಕಾಗಿ ಕೊಡ್ದವ್ರೆ ನೋಟಿಸ್ ಕಳಿಸ್ತಾರೆ.
ಇಲ್ಲ ಇಲ್ಲ, ಸಿವ ಮನೆಯಿಂದ ಕೊಡೋ ಪೇಮೆಂಟ್ ಅಲ್ಲಿ.
ಅದಕ್ಕಾಗಿ.
ನೀವ್ ಎಲ್ಲ ಸಂತೆ ತರ್ಸಿದ್ದೀರಾ ನೀವು?
ಅವರೇ ಎದುರಿ ನೀವೆಲ್ಲ ಹೋಗ್ತೀರಾ?
ಅಲ್ಲೆಲ್ಲ ಬೀದ್ ಬೀದಿ ಬೀದ್ ಬೀದಿ ನಮ್ಗೆ ಕಿತ್ತಾಡ್ತಾ ಇದ್ದೀರಲ್ಲ.
ಮಾರ್ಕೆಟ್ ಎಲ್ಲ ಒಂದಾದ್ರೆ ಎಲ್ರಿ ಹೋಗ್ತೀರಾ ನೀವು?
ಯಾಕೆ ನಿಮ್ಗೆ ಸಂಬಳ ಬರುತ್ತೆ ಸರ್?
ಇದೇ ರೀತಿ ನೀವು ಬಡವರಿಗೆ ತೊಂದರೆ ಕೊಡೋದಾಗಿದ್ರೆ ಪುರಸಭೆ ಕ್ಲೋಸ್ ಮಾಡ್ತೀವಿ ನಾವು.
ನಿಮ್ದೇ ತಿಂತಾ ಇದ್ದೀರಾ, ಅದನ್ನ ನಾವ್ ಯಾಕ್ ತಿನ್ಬೇಕು? ನಾವ್ ದುಡ್ಡೆ ತಾನೇ ತಿನ್ನೋದು. ಯಾರ್ ಹಾಕ್ತಾರೆ ನಮ್ಗೆ ಹೇಳಿ? ನಮ್ಗೆ ಜಾಗನೇ ಇಲ್ಲ, ಊರೇ ಇಲ್ಲ ಅಂದ್ರೆ ನಾವ್ ಎಲ್ಲ ಹೋಗ್ಬೇಕು? ನೀಯತ್ತಿಂದ ಬೇಡ ಮನ್ಸಕ್ಕೆ. ಇಲ್ಲ, ನಮ್ಗೊಂದ್ ಜಾಗ ಕೊಡಿ. ಇಲ್ಲ, ನೀವು ಬಸ್ ಸ್ಟ್ಯಾಂಡ್ ಮಾಡ್ಬೇಕಾ? ನಮ್ ಬೇರೆ ಜಾಗ ನೋಡ್ಸಿ. ನಮ್ಗೆ ತಾವು ಹಾಕಿದ್ರೆ ಆ ಕಡೆ ಜಾಗ ಐತೆ, ಬೇಜಾನ್ ಜಾಗ ಐತೆ, ಬೇಕಂತ ನಮ್ ಜಾಗ ಕೊಟ್ಟಿ ಸಂತೆ ಮಾಡ್ಕೊಡಿ.